ಗೈಸ್, ಕೊನೆಗೂ Wednesday Addams season 2 release ಆಗ್ಬಿಟ್ಟಿದೆ. ಸೊ ತುಂಬಾ ಜನರು ಡಿಮ್ಯಾಂಡ್ ಅನ್ನ ಮಾಡಿ ಕೇಳ್ತಾ ಇರೋದ್ರಿಂದ ನಿಮಗಾಗಿನೇ ಸೀಸನ್ 2 ಅನ್ನ ಎಕ್ಸ್ಪ್ಲೈನ್ ಅನ್ನ ಮಾಡ್ತಾ ಇದ್ದೀನಿ. ವೆನಸ್ಡೇ ಆಡಮ್ ಸೀಸನ್ 1 ಎಷ್ಟೊಂದು ಸಖತ್ತಾಗಿದೆ ಅಂತ ಎಲ್ಲರಿಗೂ ಗೊತ್ತಿರ್ತಾ ಇದೆ. ಒಂದ್ ವೇಳೆ ನೀವು ಸೀಸನ್ 1 ನೋಡಿಲ್ಲ ಅಂದ್ರೂ ಪರವಾಗಿಲ್ಲ, ಯಾಕಂದ್ರೆ ನಿಮ್ಗೆ ಯಾವ್ದೇ ರೀತಿ ಕನ್ಫ್ಯೂಷನ್ ಆಗದೆ ಇರುವ ಹಾಗೆ ಈ ಸೀಸನ್ 2 ಅನ್ನ ನಾವು ಎಕ್ಸ್ಪ್ಲೈನ್ ಅನ್ನ ಮಾಡಿಕೊಡ್ತೀವಿ. ಈ ಸೀಸನ್ ಎಷ್ಟೊಂದು ಸಖತ್ತಾಗಿರ್ತಾ ಇದೆ ಅಂದ್ರೆ ಇವತ್ತು ಹಬ್ಬ ಆಗಿರ್ತಾ ಇದ್ರೆ ಕೂಡ ನಾನು ರೆಸ್ಟ್ ಅನ್ನ ತಗೊಳ್ದಿರ ನಿಮಗಾಗಿ ವಿಡಿಯೋವನ್ನ ಮಾಡಿಕೊಡ್ತಾ ಇದ್ದೀನಿ. ಸೊ ಅದಕ್ಕಾದ್ರೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಬೇಕು ಅಲ್ವಾ? ಸೊ ಫಟಾಫಟ್ ಅಂತ ನಮ್ಮ movie mayaloka ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸದ್ಯಕ್ಕೆ ಸೀಸನ್ 2 ನಲ್ಲಿ 4 ಎಪಿಸೋಡ್ಗಳು ರಿಲೀಸ್ ಆಗಿರ್ತಾ ಇರೋದ್ರಿಂದ ನಿಮಗೆ ಡೀಟೇಲ್ ಆಗಿ ಮಾಡ್ಕೊಡ್ಬೇಕು, ಪ್ರತಿಯೊಂದು ಸೀನ್ ಅನ್ನವೇ ಕೂಡ ಎಕ್ಸ್ಪೀರಿಯನ್ಸ್ ಅನ್ನ ಮಾಡಿಸ್ಬೇಕು ಅನ್ನೋದಾಗಿ ಪ್ರತಿಯೊಂದು ಎಪಿಸೋಡ್ ಅನ್ನವೇ ವಿವರಣೆಯನ್ನ ಮಾಡಿಕೊಡ್ತಾ ಇದ್ದೀನಿ. ಸರಿ, ಹಾಗಿದ್ರೆ ಇನ್ನು ತಡವನ್ನ ಮಾಡ್ದಿರಾ ನಮ್ಮ ಇವತ್ತಿನ ಮೂವಿಯ ಮಾಯಾಲೋಕಕ್ಕೆ ಎಂಟ್ರಿಯನ್ನ ಕೊಡೋಣ. ಓಪನಿಂಗ್ ಸೀನ್ ನಲ್ಲಿ ನಮ್ಮ ವೆನಸ್ಡೇ ಆಡಮ್ಸ್ ಅನ್ನ ಒಂದು ಚೇರಿಗೆ ಕಟ್ಟಾಕಿ ಮಡಗಿರ್ತಾ ಇದ್ದಾರೆ. ಅಂದ್ರೆ ಯಾರೋ ಒಬ್ಬ ಸೈಕೋ ಕಿಲ್ಲರು ನಮ್ಮ ವೆನಸ್ಡೇ ಆಡಮ್ಸ್ ಅನ್ನ ಕಿಡ್ನಾಪ್ ಮಾಡ್ಬಿಟ್ಟಿದ್ದಾನೆ ಅನ್ನೋದಾಗಿ ತೋರಿಸ್ತಾರೆ. ಅಂಡ್ ಇಲ್ಲಿಗೆ ಸೀನ್ ಅನ್ನ ಕಟ್ ಮಾಡಿ ನಮ್ಮ ವೆನಸ್ಡೇ ಆಡಮ್ಸ್ ಬ್ಯಾಕ್ ಗ್ರೌಂಡ್ ವಾಯ್ಸ್ ನಲ್ಲಿ ಏನೋ ಒಂದು ವಿಷಯವನ್ನ ಹೇಳ್ತಾಳೆ. ಅಂದ್ರೆ ನಮ್ಮ ಫಸ್ಟ್ ಸೀಸನ್ ಎಂಡ್ ಆಗ್ಬೇಕಾದ್ರೆ ಸ್ಕೂಲಿಗೆ ಸಮ್ಮರ್ ಹಾಲಿಡೇಸ್ ಅನ್ನ ಕೊಟ್ಟಿ ಕಳ್ಸಿರ್ತಾ ಇದ್ರು ಅಲ್ವಾ? ಸೊ ಆ ಗ್ಯಾಪಿನಲ್ಲಿ ನಮ್ಮ ವೆನಸ್ಡೇ ಆಡಮ್ಸ್ ಅವಳ ಶಕ್ತಿಗಳನ್ನ ಇನ್ನಷ್ಟು ಜಾಸ್ತಿ ಮಾಡ್ಕೊಳ್ಳೋದಿಕ್ಕಾಗಿ ಟ್ರೈ ಅನ್ನ ಮಾಡಿರ್ತಾ ಇದ್ದಾಳೆ. ಆಕ್ಚುಯಲ್ ಆಗಿ ಹೇಳ್ಬೇಕು ಅಂದ್ರೆ ನಮ್ಮ ವೆನಸ್ಡೇ ಆಡಮ್ಸಿಗೆ ಕೆಟ್ಟ ದೃಷ್ಟಿ ಅನ್ನುವ ಒಂದು ಶಕ್ತಿ ಇದ್ದಿರ್ತಾ ಇದೆ. ಅಂದ್ರೆ ಪಾಸ್ಟ್ ಫ್ಯೂಚರ್ ಎಲ್ಲವನ್ನ ನೋಡುವಂತಹ ಒಂದು ದೃಷ್ಟಿಯನ್ನ ಮಡಗಿರ್ತಾ ಇದ್ದಾಳೆ. ಸೊ ಅದೇ ಶಕ್ತಿಗಳನ್ನ ಹೆಚ್ಚು ಮಾಡ್ಕೊಳ್ಳೋದಿಕ್ಕಾಗಿ ಈ ಸಮ್ಮರ್ ಹಾಲಿಡೇಸ್ ಅನ್ನ ಬಳಸ್ಕೊಂಡಿರ್ತಾ ಇದ್ದಾಳೆ. ಅಂಡ್ ಇನ್ನೊಂದ್ ವಿಷಯ ಏನು ಅಂದ್ರೆ ಶಕ್ತಿಗಳನ್ನ ಕಂಟ್ರೋಲ್ ಮಾಡೋದಿಕ್ಕಾಗಿ ನಮ್ಮ ವೆನಸ್ಡೇ ಆಡಮ್ಸಿಗೆ ಗೂಡಿ ಆಡಮ್ ಅನ್ನುವ ಇವರ ಫ್ಯಾಮಿಲಿಯಲ್ಲಿ ಇರ್ತಾ ಇದ್ದ ಒಬ್ಬ ಮೆಂಬರು ಇವಳಿಗೆ ಮಾರ್ಗದರ್ಶನವನ್ನ ಮಾಡಿ ಬಂದಿರ್ತಾ ಇದ್ದಾರೆ. ಅಲ್ಲದೆ ಆ ಗೂಡಿ ಆಡಮ್ ಕೊಟ್ಟಿರುವ ಒಂದು ಮ್ಯಾಜಿಕಲ್ ಬುಕ್ ಅನ್ನೇ ಬಳಸಿ ಇವಳ ಶಕ್ತಿಗಳನ್ನ ಎನ್ಹಾನ್ಸ್ ಅನ್ನ ಮಾಡ್ಕೊಂಡಿರ್ತಾ ಇದ್ದಾಳೆ. ನಂತರ ಇವಾಗ ಶಕ್ತಿಗಳೆಲ್ಲ ಬಂದ್ಬಿಟ್ಟಿರ್ತಾ ಇದೆ ಅಲ್ವಾ, ಅಮೆರಿಕಾಗೆನೆ ಬಂದು ನಮ್ಮ ಚಿಕ್ಕ ವಯಸ್ಸಿನ ಸೇಡನ್ನ ತೀರಿಸ್ಕೊಳ್ಬೇಕು ಅನ್ನೋದಾಗಿ ಬರ್ತಿರ್ತಾಳೆ. ಬಟ್ ಆದ್ರೆ ಏರ್ಪೋರ್ಟ್ ನಲ್ಲಿ ಚೆಕಿಂಗ್ ಅನ್ನ ಮಾಡ್ಬೇಕಾದ್ರೆ ಇವಳ ಹತ್ರ ವೆಪನ್ಗಳು ಇರೋದು ಗೊತ್ತಾಗಿ ಗಾರ್ಡ್ಗಳು ಇವಳನ್ನ ಹಿಡ್ಕೊಬಿಡ್ತಾರೆ. ನಂತರ ಇವಳ ಹತ್ರ ಎಷ್ಟೆಲ್ಲ ವೆಪನ್ ಗಳಿದ್ಯೋ ಎಲ್ಲ ವೆಪನ್ ಗಳನ್ನ ಟೇಬಲ್ ಮೇಲೆ ಎತ್ತಿ ಮಡುಕ್ತಾಳೆ. ಹಾಗೇನೆ ಬ್ಯಾಗ್ ಅನ್ನ ಚೆಕ್ ಮಾಡಿ ನೋಡ್ಬೇಕಾದ್ರೆ ನಮ್ಮ ತಿಂಗಿರ್ತಾ ಇದೆ ಅಲ್ವಾ, ಅದನ್ನವೇ ಕೂಡ ಹಿಡ್ಕೊಬಿಡ್ತಾರೆ. ಬಟ್ ಆದ್ರೆ ನಮ್ಮ ವೆನಸ್ಡೇ ಆಡಮ್ಸ್ ನಾನು ಮೇಕಪ್ ಮಾಡ್ಕೊಳ್ಳೋದಿಕ್ಕಾಗಿ ಕೈಯನ್ನ ಬಳಸ್ತೀನಿ, ಇದೊಂದು ಡಮ್ಮಿ ಪೀಸ್ ಅನ್ನೋದಾಗಿ ಹೇಗೋ ಅದ್ರಿಂದ ಬಚಾವಾಗಿ ಬಿಡ್ತಾಳೆ. ಗಾಯ್ಸ್, ನಮ್ಮ ಆಡಮ್ಸ್ ನ ಹತ್ರವಾಗಿ ಇರ್ತಾ ಇರುವ ತಿಂಗನ್ನ ನಾವು ಅದನ್ನ ಬಂಟಿ ಅಂತಾನೆ ಕರೆಯೋಣ. ಸರಿ ಓಕೆ ಅನ್ನೋದಾಗಿ ಎಲ್ಲದ್ರಿಂದ ಬಚಾವಾಗಿ ನಮ್ಮ ಆಡಮ್ಸ್ ಅಮೆರಿಕಾಗೆನೆ ಬರ್ತಾಳೆ. ನಂತರ ಡೈರೆಕ್ಟ್ ಆಗಿ ಒಂದು ಐಸ್ ಕ್ರೀಮ್ ಮಾರುವ ಪರ್ಸನ್ ಹತ್ರಕ್ಕಾಗಿನೇ ಬರ್ಬೇಕಾದ್ರೆ ಅಂಡ್ ಅವನ ಕೈಯನ್ನ ಟಚ್ ಮಾಡ್ಬೇಕಾದ್ರೆ ಇವಳಿಗೆ ವಿಜುವಲ್ ಕಾಣೋದಿಕ್ಕೆ ಶುರುವಾಗುತ್ತೆ. ಬಟ್ ಆದ್ರೆ ಆ ವ್ಯಕ್ತಿ ನಮ್ಮ ಆಡಮ್ಸ್ಗೆ ಹೊಡೆದು ಅವಳನ್ನ ಅನ್ಕಾನ್ಶಿಯಸ್ ಅನ್ನ ಮಾಡಿ ಒಂದು ಜಾಗದಲ್ಲಿ ತಂದು ಕಟ್ಟಾಕಿ ಮಡ್ಗಿರ್ತಾ ಇದ್ದಾನೆ. ಅಂದ್ರೆ ಓಪನಿಂಗ್ ಸೀನ್ ನಲ್ಲಿ ಯಾರೋ ಕಟ್ಟಾಕಿ ಮಡ್ಗಿರುವ ಹಾಗೆ ನೋಡಿರ್ತಾ ಇದ್ವಿ ಅಲ್ವಾ, ಇದೇ ಭವಿಷ್ಯ ಅವಳ ಪವರ್ನ ಮುಖಾಂತರ ಅವಳಿಗೆ ಗೊತ್ತಾಗಿರ್ತಾ ಇದೆ. ನಂತರ ಸೈಕೋ ಕಿಲ್ಲರು ನಮ್ಮ ಆಡಮ್ ಅವಳ ಕಥೆಯನ್ನ ಮುಗಿಸೋದಿಕ್ಕೆ ನೋಡ್ಬೇಕಾದ್ರೆ ನಮ್ಮ ಆಡಮ್ ತುಂಬಾನೇ ಖತರ್ನಾಕ್ ಅಲ್ವಾ, ಸೊ ಅವಳ ಜೊತೆಯಾಗಿ ಕರ್ಕೊಂಡ್ ಬಂದಿರ್ತಾ ಇರುವ ನಮ್ಮ ಬಂಟಿ ಸೂಪರ್ ಆಗಿ ಗ್ಯಾಪ್ ಅನ್ನ ನೋಡಿ ಆ ಕಿಲ್ಲರ್ನ ಮೇಲೆ ಅಟ್ಯಾಕ್ ಅನ್ನ ಮಾಡಿ ಅವನಿಗೆ ಭೂತವನ್ನ ಬಿಡಿಸಿ ಹಾಕುತ್ತೆ. ನಂತರ ನಮ್ಮ ಆಡಮ್ಸ್ ಕೂಡ ಅವಳ ಕೈಗಳನ್ನ ಬಿಡಿಸ್ಕೊಂಡೇ ಬಂದು ಕೊನೆಗೂ ಆ ಸೈಕೋ ಕಿಲ್ಲರ್ನ ಕಥೆಯನ್ನ ಅಲ್ಲಿಗೆನೆ ಮುಗಿಸಿ ಹಾಕ್ತಾಳೆ. ನೆಕ್ಸ್ಟ್ ನಮ್ಮ ಆಡಮ್ಸ್ ವಾಪಸ್ಸು ಅವಳ ಮನೆಗೆನೆ ಬರ್ತಾಳೆ. ಬಟ್ ಆದ್ರೆ ಇವತ್ತಿಗೆ ಸಮ್ಮರ್ ಹಾಲಿಡೇಸ್ ಮುಗ್ದೋಗಿರ್ತಾ ಇರೋದ್ರಿಂದ ನಮ್ಮ ಆಡಮ್ಸ್ ವಾಪಸ್ಸು ಅವಳ ಸ್ಕೂಲಿಗೆ ಹೋಗ್ಬೇಕಿರ್ತಾ ಇದೆ. ಅಂಡ್ ಇವಳ ಸ್ಕೂಲ್ ನ ಹೆಸರು ಬಂದು ನೆವರ್ ಮೋರ್ ಅಕಾಡೆಮಿ. ಹಾಗೆ ಈ ಸ್ಕೂಲ್ ನಲ್ಲಿ ಯಾರ ಹತ್ರ ಮ್ಯಾಜಿಕಲ್ ಪವರ್ಸ್ ಗಳು ಇರ್ತಾವೋ ಅಂತ ಮಕ್ಕಳುಗಳು ಮಾತ್ರ ಈ ಸ್ಕೂಲ್ ನಲ್ಲಿ ಅಡ್ಮಿಷನ್ ಅನ್ನ ತಗೊಳ್ತಾರೆ. ನಮ್ಮ ಸ್ಕೂಲು ಕಾಲೇಜ್ಗಳ ಹಾಗೆ ಎ ಸ್ಕ್ವೇರು ಬಿ ಸ್ಕ್ವೇರ್ ಅನ್ನ ಕಲಿಯೋದಿಕ್ಕೆ ಇಬ್ರು ಹೋಗ್ತಾ ಇಲ್ಲ, ಬದಲಾಗಿ ಇವರ ಮ್ಯಾಜಿಕಲ್ ಪವರ್ಸ್ ಗಳನ್ನ ಕಂಟ್ರೋಲ್ ಮಾಡೋದನ್ನ ಕಲಿಯೋದಿಕ್ಕೆ ಈ ಸ್ಕೂಲಿಗೆ ಹೋಗ್ತಾ ಇದ್ದಾರೆ. ಅಲ್ಲದೆ ನಮ್ಮ ಆಡಮ್ಸ್ ಬೇರೆ ಇಲ್ಲಿವರೆಗೂ ತುಂಬಾ ಜನರ ಕಥೆಯನ್ನ ಮುಗಿಸಿ ಹಾಕಿದಾಳೆ ಅಲ್ವಾ, ಸೊ ಅದ್ರ ಬಗ್ಗೆ ಯಾರ್ಯಾರಿಗೆ ಹೊಡೆದಿದ್ದೀನಿ, ಏನೇನ ಮಾಡಿದ್ದೀನಿ ಅನ್ನೋದಾಗಿ ಎಲ್ಲವನ್ನ ಒಂದು ಬುಕ್ ಅನ್ನ ಬರ್ದು ಮಡ್ಗಿರ್ತಾ ಇದ್ದಾಳೆ. ಅಂಡ್ ಅದನ್ನ ಪಬ್ಲಿಷ್ ಮಾಡ್ಬೇಕು ಅನ್ನೋದಾಗಿನವೇ ಕೂಡ ಎಲ್ಲವನ್ನ ರೇಡಿಯನ್ನ ಮಾಡ್ಕೊಂಡಿದ್ದಾಳೆ. ನಂತರ ಇವಾಗ ಇಬ್ಬರು ಸ್ಕೂಲಿನ ಕಡೆಗೆ ಹಿಂತಿರುಗಿ ಬರ್ತಾ ಇರ್ಬೇಕಾದ್ರೆ ನಮ್ಮ ವೆನಸ್ಡೇ ಆಡಮ್ಸ್ಗೆ ಪಕ್ಸ್ಲಿ ಎನ್ನುವ ಒಬ್ಬ ತಮ್ಮ ಇರ್ತಾ ಇದ್ದಾನೆ ಅಲ್ವಾ, ಅವನು ಕೂಡ ಇವಳ ಜೊತೆಯಾಗಿ ಸ್ಕೂಲಿಗೆನೆ ಬರ್ತಾ ಇದ್ದಾನೆ. ಹಾಗೆ ಇವರ ಕಾರನ್ನ ಡ್ರೈವನ್ನ ಮಾಡಿ ಬರ್ತಾ ಇರುವ ವ್ಯಕ್ತಿಯ ಹೆಸರು ಬಂದು ಲಟ್ಸ್. ಆಕ್ಚುअಲ್ ಆಗಿ ಹೇಳ್ಬೇಕು ಅಂದ್ರೆ ಈ ವ್ಯಕ್ತಿ ಬಂದು ಝೋಂಬಿಯ ಹಾಗೆ. ಇವರು ಎಷ್ಟೇ ಹೊಡೆದ್ರುವೆ ಕೂಡ ಬೈದ್ರುವೆ ಕೂಡ ಯಾವಾಗ್ಲೂ ಇವರಿಗೆ ಕೆಲಸವನ್ನ ಮಾಡ್ಕೊಂಡು ಇವರ ಜೊತೆಯಾಗಿನೇ ಬಿದ್ದಿರ್ತಾನೆ. ಇದೇ ರೀತಿಯಾಗಿ ದಾರಿ ಮಧ್ಯದಲ್ಲಿ ಬರ್ತಾ ಇರ್ಬೇಕಾದ್ರೆ ನಮ್ಮ ಪಕ್ಸ್ಲಿಯ ಹತ್ರ ಎಲೆಕ್ಟ್ರಿಕ್ ಶಾಕ್ ನ ಪವರ್ ಇದ್ದಿರ್ತಾ ಇದೆ. ಆಕ್ಚುಲಿ ಹೇಳ್ಬೇಕು ಅಂದ್ರೆ ಈ ಪವರ್ ಅವನ ಅಂಕಲ್ ನ ಹತ್ರವಾಗಿನವೇ ಕೂಡ ಇರ್ತಾ ಇದೆ. ಬಟ್ ಆದ್ರೆ ನಮ್ಮ ಪಕ್ಸ್ಲಿಗೆ ಈ ಪವರ್ ಅನ್ನ ಕಂಟ್ರೋಲ್ ಮಾಡೋದಿಕ್ಕೆ ಬರ್ದೇ ಇರೋದ್ರಿಂದ ನಮ್ಮ ವೆನಸ್ಡೇ ಆಡಮ್ಸ್ ಇವಾಗ ಒಂದು ಬೋರ್ಡ್ ನ ಮೇಲೆ ಸರಿಯಾಗಿ ನಿನ್ನ ಪವರ್ ಗಳನ್ನ ಪ್ರಯೋಗ ಮಾಡ್ಲಿಲ್ಲ ಅಂದ್ರೆ ಇದೇ ಕ್ಷಣ ಕಾರಿನಿಂದ ಕಿಕ್ಔಟ್ ಮಾಡಿ ಬಿಡ್ತೀನಿ ಅನ್ನೋದಾಗಿ ಬೆದರಿಕೆಯನ್ನ ಹಾಕ್ತಾಳೆ. ಸೊ ನಮ್ಮ ಪಕ್ಸ್ಲಿ ಕೂಡ ತುಂಬಾನೇ ಭಯವನ್ನ ಪಡ್ಕೊಂಡು ಅವನ ಪವರ್ ಅನ್ನ ಪ್ರಯೋಗ ಮಾಡಿ ಫೈನಲಿ ಅವನ ಗುರಿಯನ್ನ ಕರೆಕ್ಟ್ ಆಗಿನೇ ಇಡ್ತಾನೆ. ಇಲ್ಲಿಗೆ ಈ ಸೀನನ್ನ ಕಟ್ ಮಾಡಿ ಕಾಡಿನ ಮಧ್ಯದಲ್ಲಿ ಒಂದು ಕಪಲ್ಲು ದಾರಿ ಮಧ್ಯದಲ್ಲೇ ಚಿಚಿ ರೊಮ್ಯಾನ್ಸ್ ಅನ್ನೆಲ್ಲ ಮಾಡ್ಕೊಂಡು ನಿಂತಿರ್ತಾ ಇದ್ದಾರೆ. ಅಂಡ್ ಯಾರೋ ಒಬ್ಬ ವ್ಯಕ್ತಿ ದೂರದಲ್ಲಿನೇ ನಿಂತ್ಕೊಂಡು ಈ ಕಪಲ್ಸ್ ಅನ್ನ ಗ್ಯಾಪೇ ಕೊಡದೇ ಇರುವ ರೀತಿಯಾಗಿ ವಿಡಿಯೋ ಫೋಟೋಗಳನ್ನ ತಗೊಳ್ತಾ ಇದ್ದಾನೆ. ಇದೇ ರೀತಿಯಾಗಿ ಇನ್ವೆಸ್ಟಿಗೇಷನ್ ಅನ್ನ ಇವನು ಮಾಡ್ತಾ ಇರ್ಬೇಕಾದ್ರೆ ಸಡನ್ ಆಗಿ ಅಲ್ಲಿಗೆ ಒಂದು ಕಾಗೆ ಬಂದು ಕುಳಿತುಕೊಳ್ಳುತ್ತೆ. ಅಂಡ್ ಅದು ನೋಡೋದಿಕ್ಕೆ ನಾರ್ಮಲ್ ಆದ ಕಾಗೆ ಅಲ್ಲ, ರಾಕ್ಷಸ ಕಣ್ಣುಗಳನ್ನ ಮಡಗಿರ್ತಾ ಇರುವ ವಿಚಿತ್ರ ಕಾಗೆಯ ಹಾಗೆ ಕಾಣಿಸುತ್ತೆ. ಅಂಡ್ ನೋಡ್ತಾ ನೋಡ್ತಿದ್ದಾಗೇನೆ ಅಲ್ಲಿಗೆ ತುಂಬಾ ರಾಕ್ಷಸ ಕಾಗೆಗಳು ಅಲ್ಲಿಗೆ ಬರುತ್ತೆ. ನಂತರ ಎಲ್ಲಾ ಕಾಗೆಗಳಿವೆ ಸೇರ್ಕೊಂಡು ತುಂಬಾನೇ ಕೆಟ್ಟದಾಗಿ ಅವನ ಮೇಲೆ ಅಟ್ಯಾಕ್ ಅನ್ನ ಮಾಡ್ತಾವೆ. ಅಷ್ಟರಲ್ಲಿ ಅವನು ಯಾರ್ದೋ ನಂಬರಿಗೆ ಒಂದ್ ವೇಳೆ ನನ್ನ ಕತೆ ಏನಾದ್ರೂ ಮುಗ್ದೋದ್ರೆ ನನ್ನ ಟೇಬಲ್ ನ ಮೇಲೆ ಎಲ್ಲ ಇನ್ಫಾರ್ಮೇಶನ್ ಗಳು ಸಿಗುತ್ತೆ ಅನ್ನೋದಾಗಿ ಒಂದು ವಾಯ್ಸ್ ನೋಟ್ ಅನ್ನ ಸೆಂಡ್ ಮಾಡ್ತಾನೆ. ಬಟ್ ಆದ್ರೆ ಆಲ್ರೆಡಿ ಅಷ್ಟು ಹೊತ್ತಿಗೆ ಎಲ್ಲ ರಾಕ್ಷಸ ಕಾಗೆಗಳಿವೆ ಅವನ ಕಾರ್ನ ಒಳಗಡೆಗೆನೆ ಬಂದು ಅವನ ಕಥೆಯನ್ನ ತುಂಬಾನೇ ಕೆಟ್ಟದಾಗಿ ಮುಗಿಸಿ ಹಾಕ್ತಾವೆ. ಇಲ್ಲಿಗೆ ಸೀನನ್ನ ಕಟ್ ಮಾಡಿ ವಾಪಸ್ಸು ನಮ್ಮ ಫ್ಯಾಮಿಲಿಯನ್ನ ತೋರಿಸ್ತಾರೆ. ಕೊನೆಗುವೆ ಪೇರೆಂಟ್ಸ್ ತಮ್ಮ ಮಕ್ಕಳನ್ನ ಕರ್ಕೊಂಡು ನೆವರ್ ಮೋರ್ ಅಕಾಡೆಮಿ ಸ್ಕೂಲಿಗೆನೆ ಬರ್ತಾರೆ. ನಂತರ ನಮ್ಮ ಬ್ಲಾಕ್ ಆಂಟಿ ಅಂದ್ರೆ ನಮ್ಮ ವೆನಸ್ಡೇ ಅವಳ ಮದರು ಪಕ್ಸ್ಲಿಗೆ ಈ ಸ್ಕೂಲ್ನ ಬಗ್ಗೆ ಅಷ್ಟಾಗಿ ಗೊತ್ತಿರ್ತಾ ಇಲ್ಲ.
ಸೊ ಅವನನ್ನ ನೀನೇನೆ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದಾಗಿ ಹೇಳ್ಬೇಕಾದ್ರೆ ನಮ್ಮ ಆಡಮ್ಸ್ ನನ್ನ ಬಗ್ಗೆ ಅಂತೂ ನಿಮ್ಗೆ ಚೆನ್ನಾಗಿನೇ ಗೊತ್ತಿದೆ ಅಲ್ವಾ ಅನ್ನೋದಾಗಿ ಹೇಳ್ತಾಳೆ. ಅಂದ್ರೆ ಚಿಕ್ಕ ವಯಸ್ಸಲ್ಲಿ ಒಂದು ಕಪ್ಪಿನ ಬಾಕ್ಸ್ ನ ಒಳಗಡೆಗೆ ನಮ್ಮ ಪಕ್ಷಿಯನ್ನ ಕೂಡಾಕಿ ಮಣ್ಣಿನ ಒಳಗಡೆ ಭೂತಾಕ್ಬಿಟ್ಟಿರ್ತಾಳೆ. ಸೊ ಅದನ್ನ ನೆನಪನ ಮಾಡಿ ಚೆನ್ನಾಗಿನೇ ನೋಡ್ಕೊಳ್ತೀನಿ ಅನ್ನೋದಾಗಿನೇ ಹೇಳ್ತಾಳೆ. ನಂತರ ನಮ್ಮ ಪಕ್ಷಿಗೆ ನಿನ್ಗೆ ಯಾರಿಗಾದ್ರೂ ಪ್ರಾಬ್ಲಮ್ ಅನ್ನ ಕೊಡ್ಬೇಕು, ಯಾರ ಕಥೆಯನ್ನಾದ್ರೂ ಮುಗಿಸ್ಬೇಕು ಅಂದ್ರೆ ನನ್ನ ಹತ್ರ ಬಂದ್ ಹೇಳೋ ಸಾಕು, ಮಿಕ್ಕಿದ್ದನ್ನ ನಾನ್ ನೋಡ್ಕೊಳ್ತೀನಿ ಅನ್ನೋದಾಗಿ ಧೈರ್ಯವನ್ನ ಕೊಡ್ತಾಳೆ. ಈ ಲೆವೆಲ್ಗೆ ಧೈರ್ಯ ಇರುವ ಅಕ್ಕನನ್ನ ನಾನು ಇದುವರೆಗೂ ನೋಡಿರ್ತಾನೆ ಇಲ್ಲ ಗಾಯ್ಸ್. ನೆಕ್ಸ್ಟ್ ನಮ್ಮ ಆಡಮ್ಸ್ ಸ್ಕೂಲ್ ನ ಒಳಗಡೆಗೆ ಬರ್ಬೇಕಾದ್ರೆ ತುಂಬಾ ಮಕ್ಕಳು ನಮ್ಮ ಆಡಮ್ಸಿಗೆ ಫ್ಯಾನ್ ಆಗ್ಬಿಟ್ಟಿದ್ದಾರೆ. ಸೊ ನಮ್ಮ ಆಡಮ್ಸ್ ಅವಳ ಹತ್ರಕ್ಕಾಗಿ ಬಂದು ಆಟೋಗ್ರಾಫ್ ಅನ್ನೆಲ್ಲ ಕೇಳ್ತಾ ಇದ್ದಾರೆ. ಅಂದ್ರೆ ನೀವು ಸೀಸನ್ 1 ಅನ್ನ ನೋಡಿದ್ರೆ ಗೊತ್ತಾಗಿರುತ್ತೆ, ಒಬ್ಬ ಜಾದೂಗಾರ ನಮ್ಮ ಸಂಪೂರ್ಣ ಮ್ಯಾಜಿಕಲ್ ಸ್ಕೂಲ್ ಅನ್ನ ಧ್ವಂಸವನ್ನ ಮಾಡೋದಕ್ಕಾಗಿ ನಿಂತಿರ್ಬೇಕಾದ್ರೆ, ಹಾಗೆ ಹಲವಾರು ಮಾನ್ಸ್ಟರ್ಗಳು ಬಂದು ಅಟ್ಯಾಕ್ ಮಾಡ್ಬೇಕಾದ್ರೆ ಎಲ್ಲವನ್ನ ನಮ್ಮ ವೆನಸ್ಡೇನೆ ಮುಂದೆ ನಿಂತು ಸಂಪೂರ್ಣವಾಗಿ ಸ್ಕೂಲ್ ಅನ್ನ ಕಾಪಾಡಿರ್ತಾ ಇದ್ದಾಳೆ. ಸೊ ಅದಕ್ಕಾಗಿನೇ ಇವಳು ಹೀರೋವಾಗ್ಬಿಟ್ಟಿದ್ದಾಳೆ. ನಂತರ ಆ ಜಾಗಕ್ಕೆ ಬಿಯಾಂಕ ಅನ್ನುವ ಒಂದು ಹುಡುಗಿ ಬರ್ತಾಳೆ. ಇವಳ ಹತ್ರ ಇರುವ ಪವರ್ಸ್ ಏನು ಅಂದ್ರೆ ಇವಳ ಮಾತಿನ ಮುಖಾಂತರ ಯಾರನ್ನ ಬೇಕಾದ್ರೂ ಕಂಟ್ರೋಲ್ ಅನ್ನ ಮಾಡಬಹುದು. ಸೊ ಅಲ್ಲಿ ಆಟೋಗ್ರಾಫ್ ಅನ್ನ ಕೇಳುವ ಎಲ್ಲಾ ಮಕ್ಕಳನ್ನ ಕಂಟ್ರೋಲ್ ಮಾಡಿ ಆ ಜಾಗದಿಂದ ಕಳುಹಿಸಿ ಬಿಡ್ತಾಳೆ. ನೆಕ್ಸ್ಟ್ ಈ ಸ್ಕೂಲಿಗೆ ಹೊಸದಾಗಿ ಬಂದಿರ್ತಾ ಇರುವ ಬ್ಯಾರಿ ಅನ್ನುವ ಪ್ರಿನ್ಸಿಪಲ್ ನಮ್ಮ ಆಡಮ್ಸ್ ಅವಳ ಹತ್ರಕ್ಕಾಗಿನೇ ಬಂದು ಅವಳನ್ನುವೇ ಅಪ್ರಿಶಿಯೇಟ್ ಅನ್ನ ಮಾಡ್ತಾರೆ. ನೋಡಮ್ಮ ವೆನಸ್ಡೇ, ನಾಳೆ ಸಂಜೆ ಒಂದು ಫೈರ್ ಶೋವನ್ನ ಮಡಗಿರ್ತಾ ಇದೀವಿ ಅಂಡ್ ಅದಕ್ಕೆ ಪ್ರಮುಖವಾದ ಗೆಸ್ಟು ನೀನೇ ಕಣಮ್ಮ ಅನ್ನೋದಾಗಿ ಕೇಳ್ಕೋಬೇಕಾದ್ರೆ ನಮ್ಮ ವೆನಸ್ಡೇ ಆಡಮ್ಸ್ ತುಂಬಾನೇ ಭಯಂಕರ ಅಲ್ವಾ? ಸೊ ಮರಗಳ ತುಂಡಿಗೆ ಬೆಂಕಿಯನ್ನ ಹಾಕೋ ಬದಲು ನನ್ನನ್ನೇ ಕಟ್ಟಿ ಬೆಂಕಿಯನ್ನ ಕಚ್ಚಿಸ್ಬಿಡಿ ಅನ್ನೋದಾಗಿ ಹೇಳ್ತಾ ಇದ್ದಾಳೆ. ಅಂಡ್ ನನ್ಗೆ ಈ ರೀತಿ ಅಪ್ರಿಶಿಯೇಟ್ ಮಾಡೋದೆಲ್ಲ ಇಷ್ಟವಾಗೋದಿಲ್ಲ, ಸೊ ನಿಮ್ಮ ಪಾಡಿಗೆ ನೀವಿರಿ ಅನ್ನೋದಾಗಿ ಸೈಲೆಂಟ್ ಆಗಿ ಅವಳ ರೂಮ್ ನ ಕಡೆಗೆನೆ ಬರ್ತಾಳೆ. ಅಂಡ್ ನಮ್ಮ ವೆನಸ್ಡೇ ಆಡಮ್ಸ್ ನ ರೂಮ್ಮೇಟ್ ಬಂದು ಆನೆಟ್. ಅವಳು ಯಾವ ರೀತಿ ಅಂದ್ರೆ ನಮ್ ಹಾಗೇನೆ ಯಾವಾಗ್ಲೂ ವಟ ವಟ ಅಂತ ಮಾತಾಡ್ತಾನೆ ಇರ್ತಾಳೆ. ಅಂಡ್ ಅವಳ ಹತ್ರ ಇರುವ ಪವರ್ ಬಂದು ನರಿಯಾಗಿ ಬದಲಾಗೋದು. ಹಿಂದಿನ ಸೀಸನ್ ಅಲ್ಲಿ ವುಲ್ಫ್ ಆಗಿ ಬದಲಾಗೋದಿಕ್ಕೆ ತುಂಬಾನೇ ಕಷ್ಟವನ್ನ ಪಡ್ತಾ ಇದ್ಲು. ಬಟ್ ಆದ್ರೆ ಕೊನೆ ಕೊನೆಯಲ್ಲಿ ಕಂಟ್ರೋಲ್ ಅನ್ನ ಮಾಡೋದನ್ನ ಕಲ್ತ್ಕೊಂಡಿದ್ದಾಳೆ. ಇವಾಗ ನೋಡಿದ್ರೆ ರೂಮ್ ನ ಒಳಗಡೆಗೆ ಎಲ್ಲಾ ಫ್ರೆಂಡ್ಸ್ ಗಳನ್ನೇ ಕರ್ಕೊಂಡು ಧಮಕವನ್ನೇ ಸೃಷ್ಟಿ ಮಾಡಿರ್ತಾಳೆ. ಬಟ್ ಆದ್ರೆ ನಮ್ಮ ವೆನಸ್ಡೇ ಬಂದಿದ್ ಕೂಡ್ಲೆ ಎಲ್ಲರನ್ನೇ ಹೊರಗಡೆಗೆ ಕಳುಹಿಸಿ ಬಿಡ್ತಾಳೆ. ನಂತರ ಇಬ್ಬರಿವೆ ಸ್ವಲ್ಪ ಹೊತ್ತು ರಜದಲ್ಲಿ ಏನೆಲ್ಲ ಮಾಡಿರ್ತಾ ಇದ್ದಾರೋ ಅದ್ರ ಬಗ್ಗೆ ಮಾತಾಡ್ತಾರೆ. ನಮ್ಮ ವೆನಸ್ಡೇ ಕೂಡ ಇಲ್ಲಿವರೆಗುವೆ ನಾವು ಯಾರ ಕಥೆಯನ್ನ ಮುಗಿಸಿದಾವೋ ಒಂದು ಬುಕ್ ಅನ್ನ ಬರ್ದು ಅದನ್ನ ಪಬ್ಲಿಷ್ ಅನ್ನ ಮಾಡೋದಕ್ಕೆ ರೆಡಿ ಇದ್ದೀನಿ ಅನ್ನೋದಾಗಿನೇ ಹೇಳ್ತಾಳೆ. ನಂತರ ಆನೆಟು ನಮ್ಮ ಆಡಮ್ಸ್ಗೆ ಒಂದು ಟೀ ಶರ್ಟ್ ಅನ್ನ ಗಿಫ್ಟ್ ಆಗಿನೇ ತಂದಿರ್ತಾ ಇದ್ದಾಳೆ. ಹಾಗೆ ಅದೇ ರೀತಿಯಾಗಿನೇ ನಮ್ಮ ಆಡಮ್ಸ್ ಕೂಡ ಅವಳಿಗಾಗಿ ಒಂದು ಕ್ರೀಪಿ ಆಗಿರುವ ಡಾಲ್ ಅನ್ನ ತಂದಿರ್ತಾ ಇದ್ದಾಳೆ. ಅದೇ ಅಮೆರಿಕಾಗೆ ಹೋಗಿ ಒಬ್ಬನ ಕಥೆಯನ್ನ ಮುಗಿಸಿ ಬಂದ್ಲು ಅಲ್ವಾ, ಅವನ ರಿಯಲ್ ಆದ ಕೂದಲಿನಿಂದ ಈ ಡಾಲ್ ಅನ್ನ ರೆಡಿ ಮಾಡಿ ತಂದು ಕೊಟ್ಟಿರ್ತಾ ಇದ್ದಾಳೆ. ನೆಕ್ಸ್ಟ್ ಇದೇ ರೀತಿಯಾಗಿ ಮಾತಾಡ್ತಾ ಇರ್ಬೇಕಾದ್ರೆ ಏಜಕ್ಸ್ ಅನ್ನುವ ಒಂದು ಹುಡುಗ ಬಂದು ಡೋರ್ ಅನ್ನ ನಾಕ್ ಮಾಡ್ತಾನೆ. ಅಂಡ್ ನಮ್ಮ ಆನೆಟ್ ಅವಳಿಗೆ ಒಂದು ಚಿಕ್ಕದಾದ ಡಾಲ್ ಅನ್ನವೇ ಕೂಡ ತಂದಿರ್ತಾ ಇದ್ದಾನೆ. ಹಾಗೆ ಅವನ ಹತ್ರ ಇರುವ ಪವರ್ ಏನು ಅಂದ್ರೆ ಮೆಡ್ಯೂಸನ ಹಾಗೆ ಅವನ ತಲೆಯಲ್ಲಿ ಹಾವುಗಳನ್ನ ಮಡ್ಗಿರ್ತಾ ಇದ್ದಾನೆ. ಅಂಡ್ ಯಾರು ಅದನ್ನ ನೋಡ್ತಾರೋ ಕೆಲವು ಗಂಟೆಗಳವರೆಗೆ ಸ್ಟ್ಯಾಚು ಆಗಿ ಬದಲಾಗ್ಬಿಡ್ತಾರೆ. ಸೊ ಅದಕ್ಕಾಗಿನೇ ಯಾವಾಗ್ಲೂ ಒಂದು ಕ್ಯಾಪ್ ಅನ್ನ ಹಾಕಿ ಬಂದಿರ್ತಾ ಇದ್ದಾನೆ. ನಂತರ ನಮ್ಮ ವೆನಸ್ಡೇ ಆಡಮ್ಸ್ ಆನೆಟಿನ ನಮ್ಮ ರೂಮಿಗೆ ಬಂದಿರ್ತಾ ಇಲ್ಲ ಅನ್ನೋದಾಗಿ ಸುಳ್ಳನ್ನ ಹೇಳಿ ಅವನನ್ನ ವಾಪಸ್ ಕಳುಹಿಸ್ತಾಳೆ. ನೆಕ್ಸ್ಟ್ ನಮ್ಮ ಆಡಮ್ಸ್ ಒಂದು ಡೋರನ್ನ ಓಪನ್ ಮಾಡ್ಬೇಕಾದ್ರೆ ಸಡನ್ ಆಗಿ ಒಂದು ಬಾಣ ಚುಚ್ಕೊಳ್ಳೋದ್ರಲ್ಲಿ ಇರುತ್ತೆ. ಹೇಗೋ ಯಾರಿಗುವೆ ಚುಚ್ಕೊಳ್ದೆ ಒಂದು ಗೋಡೆಗೆನೆ ಬಂದು ಬೀಳುತ್ತೆ. ಇವಳು ಸ್ಕೂಲ್ಗೆ ಬಂದಿದ್ದ ದಿನಾನೇ ಪ್ರಾಬ್ಲಮ್ ಅನ್ನೋದು ಸ್ಟಾರ್ಟ್ ಆಗುತ್ತೆ ನಮ್ಮ ಆಡಮ್ಸಿಗೆ. ಸರಿ ಓಕೆ, ಏನಿದು ನೋಡೋಣ ಅನ್ನೋದಾಗಿ ಅಲ್ಲಿ ಇರ್ತಾ ಇರುವ ಫೋಟೋವನ್ನ ತಗೊಂಡು ಈ ಅಟ್ಯಾಕ್ ಅನ್ನ ಯಾರು ಮಾಡಿರಬಹುದು ಅನ್ನೋದಾಗಿ ಆ ಪಾಸ್ಟ್ ಅನ್ನ ತಿಳ್ಕೊಳ್ಳೋದಿಕ್ಕೆ ಟ್ರೈ ಮಾಡ್ಬೇಕಾದ್ರೆ ಅವಳ ಕಣ್ಣಿನಿಂದ ಬ್ಲಾಕ್ ಕಲರ್ ನಲ್ಲಿ ಲಿಕ್ವಿಡ್ ಬರೋದಕ್ಕೆ ಶುರುವಾಗುತ್ತೆ. ಬಟ್ ಆದ್ರೆ ಅವಳ ಶಕ್ತಿ ಮಾತ್ರ ವರ್ಕ್ ಆಗ್ತಾ ಇಲ್ಲ. ಇಲ್ಲಿಗೆ ಸೀನನ್ನ ಕಟ್ ಮಾಡಿ ನಮ್ಮ ಪಕ್ಸ್ಲಿಯನ್ನ ತೋರಿಸ್ತಾರೆ. ಅವನನ್ನುವೇ ಕೂಡ ಕರ್ಕೊಂಡು ಬಂದು ಅವನ ರೂಮ್ಮೇಟ್ ನ ಹತ್ರಕ್ಕಾಗಿ ಬಿಡ್ತಾರೆ. ಅಂಡ್ ಆ ರೂಮ್ಮೇಟ್ ನ ಹೆಸರು ಬಂದು ಯೂಜಿ. ಹಾಗೆ ಅವನ ಹತ್ರ ಇರುವ ಪವರ್ಗಳು ಬಂದು ಜೇನು, ನೊಣ, ಜೇಡ ಈ ರೀತಿ ಕೀಟಗಳನ್ನ ಕಂಟ್ರೋಲ್ ಅನ್ನ ಮಾಡೋದು. ಅಂಡ್ ಸೀಸನ್ 1 ಅಲ್ಲಿ ನಮ್ಮ ವೆನಸ್ಡೇ ಆಡಮ್ಸ್ ಇವನಿಗೆ ತುಂಬಾನೇ ಹೆಲ್ಪ್ ಅನ್ನ ಮಾಡಿಕೊಟ್ಟಿರೋದ್ರಿಂದ ನಮ್ಮ ಪಕ್ಸ್ಲಿಯ ರೂಮ್ಮೇಟ್ ಆಗಿ ಹ್ಯಾಪಿ ಆಗಿನೇ ಇರ್ತಾನೆ. ಅಲ್ಲದೆ ನಮ್ಮ ಪಕ್ಸ್ಲಿಯ ಫಾದರು ಡುಮ್ಮ ಅಂಕಲ್ ಇದ್ದಾರೆ ಅಲ್ವಾ, ಅವ್ರು ಕೂಡ ಇದೇ ಸ್ಕೂಲ್ ನಲ್ಲಿ ಇದ್ರು ಅನ್ಸುತ್ತೆ. ಸೊ ಎಲ್ಲವನ್ನ ನೋಡಿ ಇದು ನನ್ಗೆ ನೆನ್ಪಿದೆ, ಅದು ನನ್ಗೆ ನೆನ್ಪಿದೆ ಅನ್ನೋದಾಗಿ ಮಾತಾಡ್ತಾನೆ ಇದ್ದಾರೆ. ನಂತರ ಅಲ್ಲಿಂದ ನಮ್ಮ ಪೇರೆಂಟ್ಸ್ ಗಳು ವಾಪಸ್ ಹೋಗೋಣ ಅನ್ನೋದಾಗಿ ಬರ್ತಾ ಇರ್ಬೇಕಾದ್ರೆ ಈ ಸ್ಕೂಲಿನ ಪ್ರಿನ್ಸಿಪಲ್ ಆಗಿರುವ ಬ್ಯಾರಿ ಇದ್ದಾನೆ ಅಲ್ವಾ, ನಾಳೆ ಸಂಜೆ ನಾವು ಒಂದು ದೊಡ್ಡದಾದ ಫಂಕ್ಷನ್ ಮಡ್ಗಿರ್ತಾ ಇದೀವಿ ಅಂಡ್ ಆ ಫಂಕ್ಷನ್ಗೆ ನೀವು ಕೂಡ ಇರ್ಲೇಬೇಕು, ಅಲ್ಲದೆ ನಮ್ಮ ಸ್ಕೂಲಿಗೆ ನೀವೇನೆ ಪ್ರೆಸಿಡೆಂಟ್ ಆಗಿ ಅನ್ನೋದಾಗಿ ರಿಕ್ವೆಸ್ಟ್ ಅನ್ನ ಮಾಡಿಕೊಳ್ತಾನೆ. ಯಾಕಂದ್ರೆ ಈ ಸ್ಕೂಲನ್ನ ನಡ್ಸೋದಿಕ್ಕೆ ಬೇಕಾಗುವಷ್ಟು ಫಂಡ್ ಇಲ್ದೇ ಇರೋದ್ರಿಂದ ನೀವು ಪ್ರೆಸಿಡೆಂಟ್ ಆದ್ರೆ ಖಂಡಿತ ಪಾಪ್ಯುಲರ್ ಆಗುತ್ತೆ, ಆ ನಂತರ ಫಂಡ್ ಕೂಡ ರೈಸ್ ಆಗುತ್ತೆ ಅನ್ನೋದಾಗಿ ಕೇಳಿಕೊಳ್ತಾನೆ. ನಮ್ಮ ಬ್ಲಾಕ್ ಆಂಟಿಗುವೆ ಕೂಡ ಇಲ್ಲಿ ಇರೋದಿಕ್ಕೆ ಅಷ್ಟಾಗಿ ಇಷ್ಟ ಬಿದ್ದಿರ್ತಾ ಇಲ್ಲ. ಮೊದ್ಲೇನೆ ನನ್ಗುನುವೆ ನನ್ನ ಮಗಳಿಗುವೆ ಆಗಿ ಬರೋದಿಲ್ಲ, ಆದ್ರುವೆ ಪರವಾಗಿಲ್ಲ, ನಾನು ಅವಳ ಹತ್ರವಾಗಿನೇ ಇದ್ಕೊಂಡು ಅವಳಿಗೆ ಮಾರ್ಗದರ್ಶನವನ್ನ ಮಾಡ್ತೀನಿ ಅನ್ನೋದಾಗಿನೇ ಹೇಳಿ ಈ ಸ್ಕೂಲಿನ ಪ್ರೆಸಿಡೆಂಟ್ ಆಗೋದಿಕ್ಕಾಗಿ ಒಪ್ಪಿಕೊಳ್ತಾಳೆ. ನಂತರ ಪ್ರಿನ್ಸಿಪಲ್ ಇವರು ಸ್ಟೇ ಆಗೋದಿಕ್ಕಾಗಿ ಒಂದು ರೂಮ್ ಕೀಯನ್ನ ತಂದು ಕೊಡ್ತಾನೆ. ಸೊ ಎಲ್ರುವೆ ಆ ಬ್ಯೂಟಿಫುಲ್ ಆದ ಮನೆ ಒಳಗಡೆಗೆ ಬರ್ಬೇಕಾದ್ರೆ ನಮ್ಮ ವೆನಸ್ಡೇಗಂತೂ ಆ ಮನೆ ಸ್ವಲ್ಪನೂ ಇಷ್ಟವಾಗಿರ್ತಾ ಇಲ್ಲ. ಯಾವಾಗ್ಲೂ ವೈಟ್ ಅಂಡ್ ಬ್ಲಾಕ್ ಅಂದ್ರೆ ಇವಳಿಗೆ ಇಷ್ಟ ಅಲ್ವಾ, ಇಷ್ಟೊಂದು ಕಲರ್ಫುಲ್ ಆಗಿ ಯಾರಾದ್ರೂ ಮನೆಯನ್ನ ಇಟ್ಕೊಳ್ತಾರ ಅನ್ನೋದಾಗಿ ಬೈಕೋತಾಳೆ. ನಂತರ ಮತ್ತೆ ಅವಳ ಮದರ್ನ ಜೊತೆಗೆ ಜೋರಾಗಿನೇ ಕಿತ್ತಾಡ್ಕೊಂಡು ಆ ಜಾಗದಿಂದ ಹೊರಗಡೆಗೆ ಬರ್ತಾಳೆ. ಬಟ್ ಆದ್ರೆ ನಮ್ಮ ಬ್ಲಾಕ್ ಆಂಟಿಗೆ ಗೊತ್ತಾಗ್ಲಿಕ್ಕೆ ಬರುತ್ತೆ ನಮ್ಮ ವೆನಸ್ಡೇ ನಮ್ಮಿಂದ ಯಾವ್ದೋ ಒಂದು ವಿಷಯವನ್ನ ಮುಚ್ಚಿಡ್ತಾ ಇದ್ದಾಳೆ ಅನ್ನೋದು. ಬಟ್ ಆದ್ರೆ ನಮ್ಮ ಡುಮ್ಮ ಫಾದರು ಅವಳಿಗೂ ಒಂದು ಪ್ರೈವೇಟ್ ಆದ ಲೈಫ್ ಇದೆ ಅಲ್ವಾ, ಸೊ ಅವಳದನ್ನ ಎಂಜಾಯ್ ಮಾಡೋದಿಕ್ಕಾಗಿ ಬಿಡು ಅನ್ನೋದಾಗಿನೇ ಹೇಳ್ತಾನೆ. ನಂತರ ನಮ್ಮ ಆಡಮ್ಸ್ ಬಂಟಿ ಜೊತೆ ಕಾಡಿನ ಒಳಗಡೆ ನಡ್ಕೊಂಡು ಬರ್ಬೇಕಾದ್ರೆ ಒಂದು ಪೊಲೀಸ್ ಟೀಮ್ ಬಂದು ಯಾವ್ದೋ ಒಂದು ಕೇಸನ್ನ ಇನ್ವೆಸ್ಟಿಗೇಷನ್ ಮಾಡೋದನ್ನ ನೋಡ್ತಾಳೆ. ಸೊ ಡೈರೆಕ್ಟ್ ಆಗಿ ಆ ಪೊಲೀಸ್ಗಳ ಹತ್ರಕ್ಕಾಗಿನೇ ಬರ್ತಾಳೆ. ಅಂಡ್ ಆ ಕೇಸ್ ಬೇರೆ ಯಾವ್ದು ಅಲ್ಲ, ರಾಕ್ಷಸ ಕಾಗೆಗಳು ಒಬ್ಬ ವ್ಯಕ್ತಿಯ ಮೇಲೆ ಅಟ್ಯಾಕ್ ಮಾಡಿ ಕಥೆಯನ್ನ ಮುಗಿಸಿ ಹಾಕಿದ್ವು ಅಲ್ವಾ, ಅದೇ ವ್ಯಕ್ತಿಯ ಇನ್ವೆಸ್ಟಿಗೇಷನ್ ಅನ್ನ ಮಾಡ್ತಾ ಇದ್ದಾರೆ. ನಂತರ ನಮ್ಮ ವೆನಸ್ಡೇಯನ್ನ ನೋಡುವ ಪೊಲೀಸ್ಗಳು ಇಲ್ಲಿಗೆ ನೀನು ಏನ್ ಮಾಡೋದಿಕ್ಕೆ ಬಂದಿರ್ತಾ ಇದ್ಯಾ, ಇಲ್ಲಿ ಹೇಗಿದ್ಯಾ ಅನ್ನೋದಾಗಿ ಕ್ವಶನ್ ಗಳನ್ನ ಮಾಡ್ತಾರೆ. ನಮ್ಮ ವೆನಸ್ಡೇ ಕೂಡ ಇದೇ ರೀತಿಯಾಗಿ ಅವರ ಜೊತೆಯಾಗಿ ಮಾತಾಡ್ತಾ ಇರ್ಬೇಕಾದ್ರೆ ಯಾರೋ ಒಬ್ಬ ವ್ಯಕ್ತಿ ನಮ್ಮ ಆಡಮ್ಸ್ ಅನ್ನ ನೋಡಿ ಆ ಜಾಗದಿಂದ ಓಡಿ ಹೋಗೋದಿಕ್ಕಾಗಿ ನೋಡ್ತಾನೆ. ಅಂಡ್ ನಮ್ಮ ವೆನಸ್ಡೇ ಕೂಡ ಅವನನ್ನ ಫಾಲೋವನ್ನ ಮಾಡ್ಕೊಂಡು ಒಂದು ಜಾಗದಲ್ಲಿ ಬಂದು ಹಿಡಿತಾಳೆ. ಅಂಡ್ ಯಾರ್ ನೀನು, ಏನಕ್ಕೆ ಹೆದ್ರುಕೊಂಡು ಓಡ್ತಾ ಇದೀಯ ಅನ್ನೋದಾಗಿ ಕೇಳ್ಬೇಕಾದ್ರೆ ಇವನು ಬೇರೆ ಯಾರುವೇ ಅಲ್ಲ, ಟೈಲರ್ ಅನ್ನುವ ಒಂದು ಮಾನ್ಸ್ಟರ್ ನ ಫಾದರೇನೆ. ಬಟ್ ಆದ್ರೆ ಇವನು ಆಲ್ರೆಡಿ ತುಂಬಾನೇ ಕೆಟ್ಟ ಕೆಲಸಗಳನ್ನ ಮಾಡಿರ್ತಾ ಇದ್ದಾನೆ. ಸೊ ನಮ್ಮ ವೆನಸ್ಡೇ ಇವಾಗ ಏನ್ ಮಾಡೋದಿಕ್ಕೆ ಹೋಗ್ತಾ ಇದೀಯಾ ಅಂತ ಕೇಳ್ಬೇಕಾದ್ರೆ, ಇಲ್ಲಿವರೆಗೂ ನಾನ್ ಮಾಡಿರೋದು ನನ್ಗೆ ಚೆನ್ನಾಗಿನೇ ಗೊತ್ತಿರ್ತಾ ಇದೆ, ಬಟ್ ಆದ್ರೆ ಇವಾಗ ನಾನು ಒಳ್ಳೆಯದನ್ನ ಮಾಡೋದಿಕ್ಕೆ ಹೋಗ್ತಾ ಇದ್ದೀನಿ, ನನ್ಗೆ ದಯವಿಟ್ಟು ಹೆಲ್ಪ್ ಅನ್ನ ಮಾಡು ಅನ್ನೋದಾಗಿ ಕೇಳಿಕೊಳ್ತಾನೆ. ಅಲ್ಲದೆ ಇವಾಗ ತಾನೇ ಸತ್ತು ಬಿದ್ದಿರ್ತಾ ಇರೋದು ಬೇರೆ ಯಾರುವೇ ಅಲ್ಲ, ನನ್ನ ಫ್ರೆಂಡೇನೆ. ಸೊ ನಮಗೆ ಹೆಲ್ಪ್ ಅನ್ನ ಮಾಡು ಅನ್ನೋದಾಗಿ ಕೇಳ್ಕೋಬೇಕಾದ್ರೆ ನಮ್ಮ ವೆನಸ್ಡೇ ಆಡಮ್ಸ್ ನನ್ಗೆ ಯೋಚನೆ ಮಾಡೋದಿಕ್ಕೆ ಟೈಮ್ ಬೇಕು ಅನ್ನೋದಾಗಿನೇ ಹೇಳ್ತಾಳೆ. ನಿನ್ಗೆ ಯಾವಾಗ್ಲಾದ್ರೂ ಯೋಚನೆ ಮಾಡ್ಬೇಕು ಅನ್ಸಿದ್ರೆ ನಾನು ಯಾವ ಜಾಗದಲ್ಲಿ ಇರ್ತೀನಿ ಅಂತ ಗೊತ್ತು ಅಲ್ವಾ, ಸೊ ಅದೇ ಜಾಗಕ್ಕೆ ಬಾ. ಬಟ್ ಆದ್ರೆ ಯಾವಾಗ್ಲೂ ನೆನಪನ್ನ ಇಟ್ಕೋ, ಈ ರಾಕ್ಷಸ ಕಾಗೆಗಳು ಯಾವಾಗ್ಲೂ ನಮ್ಮನ್ನ ನೋಡ್ತಾನೆ ಇರ್ತವೆ ಅನ್ನೋದಾಗಿನೇ ಹೇಳ್ತಾನೆ. ನಂತರ ಅವತ್ತು ನೈಟು ಏಜೆಕ್ಸು ಎಲ್ಲಾ ಮಕ್ಕಳನ್ನುವೇ ಒಂದು ಜಾಗದಲ್ಲಿ ಕೂರಿಸ್ಕೊಂಡು ಯಾವುದೋ ಒಂದು ಸ್ಟೋರಿಯನ್ನ ಹೇಳೋದಿಕ್ಕಾಗಿ ಶುರು ಮಾಡ್ಕೊಳ್ತಾನೆ. ನೂರಾರು ವರ್ಷಗಳ ಹಿಂದೆ ಒಬ್ಬ ಹುಡುಗ ಇರ್ತಾ ಇದ್ದ. ಬಟ್ ಆದ್ರೆ ಅವನು ಪ್ಯಾರಲೈಸ್ ಆಗಿ ಎದ್ದು ಓಡಾಡೋದಿಕ್ಕೆ ಆಗ್ತಿರ್ಲಿಲ್ಲ. ಅಲ್ಲದೆ ಅವನಿಗೆ ಹಾರ್ಟ್ ನಲ್ಲಿ ಪ್ರಾಬ್ಲಮ್ ಕೂಡ ಇದ್ದಿದ್ರಿಂದ ಯಾವಾಗ್ಲೂ ಒಂದು ಜಾಗದಲ್ಲಿ ಡ್ರಾಯಿಂಗ್ ಅನ್ನ ಮಾಡ್ಕೊಂಡೆ ಕುಳ್ತಿರ್ತಾ ಇದ್ದ. ಹೇಗಿದ್ರುವೆ ನಮ್ಮ ಹಾರ್ಟ್ ಪ್ರಾಬ್ಲಮ್ ನಿಂದ ನಾವು ತೀರೋಗ್ತಾ ಇದೀವಿ ಅಲ್ವಾ, ಸೊ ನಮಗಾಗಿ ಒಂದು ರೋಬೋಟಿಕ್ ಹಾರ್ಟ್ ಅನ್ನ ರೆಡಿ ಮಾಡ್ಕೊಳ್ಳೋಣ ಅನ್ನೋದಾಗಿ ಮೊದ್ಲು ಡ್ರಾಯಿಂಗ್ ಅನ್ನ ಮಾಡಿ ಅದನ್ನ ಫಾಲೋವನ್ನ ಮಾಡ್ಕೊಂಡು ಒಂದು ಹಾರ್ಟ್ ಅನ್ನ ರೆಡಿಯನ್ನ ಮಾಡ್ತಾನೆ. ನಂತರ ಅದನ್ನ ಅವನ ಬಾಡಿ ಒಳಗಡೆಗೂ ಕೂಡ ಅಡಾಪ್ಟ್ ಅನ್ನ ಮಾಡಿಸಿಕೊಳ್ತಾನೆ. ಅಂಡ್ ಅವನು ಮಾಡಿರ್ತಾ ಇರುವ ಎಕ್ಸ್ಪೆರಿಮೆಂಟು ಕೂಡ ಸಕ್ಸಸ್ ಆಗಿ ಅವನು ಬದುಕುಳಿತಾನೆ. ಹಾಗೆ ಅವನ ಹತ್ರ ರೋಬೋಟಿಕ್ ಹಾರ್ಟ್ ಇರೋದ್ರಿಂದ ಯಾವುದೇ ರೀತಿ ಫೀಲಿಂಗ್ಸ್ ಇಲ್ದೇ ಇರೋದ್ರಿಂದ ತುಂಬಾನೇ ಭಯಂಕರವಾದ ಎಕ್ಸ್ಪೆರಿಮೆಂಟ್ ಗಳನ್ನ ಸ್ಟಾರ್ಟ್ ಮಾಡ್ಕೊಂಡಿರ್ತಾ ಇದ್ದಾನೆ. ಸೊ ಇದೇ ರೀತಿಯಾಗಿನೇ ಒಂದು ಎಕ್ಸ್ಪೆರಿಮೆಂಟ್ ನಡಿಬೇಕಾದ್ರೆ ಒಂದು ಪ್ರಾಬ್ಲಮ್ ಆಗಿ ಅವನು ತೀರಿ ಹೋಗಿ ಬಿಟ್ಟಿರ್ತಾ ಇದ್ದಾನೆ. ನಂತರ ಅವನನ್ನ ತಗೊಂಡು ಬಂದು ಒಂದು ಮರದ ಕೆಳಗಡೆಗೆ ಹೂತಾಕ್ಬಿಟ್ಟಿದ್ದಾರೆ. ಬಟ್ ಆದ್ರೆ ಇವಾಗ್ಲೂ ಕೂಡ ಮರಕ್ಕೆ ಕಿವಿಯನ್ನ ಕೊಟ್ಟು ಕೇಳಿಸ್ಕೊಂಡ್ರೆ ಆ ಹುಡುಗನ ಹಾರ್ಟ್ ಬಿಟ್ಟು ನಮ್ಗೆ ಕೇಳಿಸುತ್ತೆ ಅನ್ನೋದಾಗಿ ಅಡ್ರೆಸ್ ಅನ್ನವೇ ಹೇಳಿ ಬಿಡ್ತಾನೆ. ಅಷ್ಟೇ, ಇದನ್ನೆಲ್ಲ ಕೇಳುವ ನಮ್ಮ ಪಕ್ಷಿಗುವೆ ಕೂಡ ಹಾಗಿದ್ರೆ ಖಂಡಿತ ಮರದ ಹತ್ರ ಹೋಗಿ ಆ ಸೌಂಡ್ ಅನ್ನ ಕೇಳಿಸ್ಕೊಳ್ಬೇಕು, ಇದು ಸಿಂಪಲ್ ಆದ ಸ್ಟೋರಿನ ಇಲ್ಲ ರಿಯಲ್ ಆ ತಿಳ್ಕೊಳ್ಳೇಬೇಕು ಅನ್ನೋ ಕೆಟ್ಟ ಚಟ ಬಂದ್ಬಿಡುತ್ತೆ. ಇಲ್ಲಿಗೆ ಸೀನನ್ನ ಕಟ್ ಮಾಡಿ ನಮ್ಮ ಪ್ರಿನ್ಸಿಪಲ್ ಅನ್ನೇ ತೋರಿಸ್ತಾರೆ. ಅದೇ ಮೈಂಡ್ ಕಂಟ್ರೋಲ್ ಮಾಡುವ ಬಿಯಾಂಕ ಅನ್ನುವ ಒಂದು ಹುಡುಗಿ ಇದ್ದಾಳೆ ಅಲ್ವಾ, ಇವಳನ್ನ ಕರೆದು ಯಾವುದೋ ಒಂದು ಕೆಲ್ಸವನ್ನ ಮಾಡ್ಸೋದಿಕ್ಕಾಗಿ ಹೇಳ್ತಾ ಇದ್ದಾನೆ. ಅಂದ್ರೆ ಫಂಡ್ ರೈಸಿಂಗ್ ಅನ್ನ ಮಾಡ್ಬೇಕಿರ್ತಾ ಇದೆ ಅಲ್ವಾ, ಆದ್ರಿಂದ ಫಂಡ್ ರೈಸ್ ಅನ್ನ ಮಾಡೋದಿಕ್ಕೆ ಇವಳಿಗೂ ಕೂಡ ಜವಾಬ್ದಾರಿಯನ್ನ ಕೊಡೋಣ ಅನ್ನೋದಾಗಿನೇ ಇವಳನ್ನ ಕರೆದು ಎಲ್ಲ ವಿಷಯಗಳನ್ನ ಹೇಳ್ತಾನೆ. ಬಟ್ ಆದ್ರೆ ನಮ್ಮ ಬಿಯಾಂಕಾಗೆ ಇದ್ರಲ್ಲಿ ಇಂಟ್ರೆಸ್ಟೇ ಇರ್ತಾ ಇಲ್ಲ. ಸೊ ನನ್ನಿಂದ ಈ ಕೆಲ್ಸ ಆಗೋದಿಲ್ಲ ಸರ್ ಅಂತ ಹೇಳ್ಬೇಕಾದ್ರೆ, ನೋಡಮ್ಮ ನಮ್ಮ ಸ್ಕೂಲನ್ನ ನಡ್ಸೋದಿಕ್ಕೆ ಫಂಡು ತುಂಬಾನೇ ಬೇಕು, ಒಂದ್ ವೇಳೆ ನಮ್ಗೆ ಬೇಕಾದಷ್ಟು ಫಂಡು ಸಿಗ್ಲಿಲ್ಲ ಅಂತ ಅಂದ್ರೆ ಯಾರೆಲ್ಲ ಸ್ಕಾಲರ್ಶಿಪ್ ನ ಹಣದಲ್ಲಿ ಓದ್ತಾ ಇದ್ದಾರೋ ಅವರನ್ನ ಖಂಡಿತ ನಮ್ಮ ಸ್ಕೂಲಿನಿಂದ ತೆಗೆದು ಹಾಕ್ಬೇಕಾಗುತ್ತೆ ಅನ್ನೋದಾಗಿ ಹೇಳ್ತಾನೆ. ಅಂದ್ರೆ ನಮ್ಮ ಬಿಯಾಂಕ ಕೂಡ ಸ್ಕಾಲರ್ಶಿಪ್ ಹಣದಲ್ಲೇನೆ ಓದಿ ಬರ್ತಾ ಇದ್ದಾಳೆ ಈ ಸ್ಕೂಲಿನಲ್ಲಿ. ಸೊ ಬೇರೆ ದಾರಿ ಇಲ್ದೆ ನಮ್ಮ ಬಿಯಾಂಕ ಇವಾಗ ಒಪ್ಕೊಳ್ಳೇಬೇಕಾಗುತ್ತೆ. ಆಕ್ಚುअಲ್ ಆಗಿ ಇವಳನ್ನೇ ಏನಕ್ಕೆ ಚೂಸ್ ಮಾಡ್ಕೊಂಡಿರ್ತಾ ಇದ್ದಾನೆ ಅಂದ್ರೆ ಇವಳ ಹತ್ರ ಬೇರೆಯವರ ಮೈಂಡ್ ಅನ್ನ ಕಂಟ್ರೋಲ್ ಮಾಡುವ ಪವರ್ ಇದ್ದಿರ್ತಾ ಇದೆ ಅಲ್ವಾ. ಸೊ ಯಾರ ಹತ್ರನಾದ್ರೂ ಹೋಗಿ ನನ್ಗೆ ಹಣವನ್ನ ಕೊಡಿ ಅಂದ್ರೆ ಸಾಕು, ಅವರ ಹತ್ರ ಇರುವ ಎಲ್ಲ ಹಣವನ್ನ ಕೊಟ್ಬಿಡ್ತಾರೆ. ಸೊ ಅದಕ್ಕಾಗಿನೇ ಇವಳನ್ನ ಚೂಸ್ ಮಾಡ್ಕೊಂಡಿರ್ತಾ ಇದ್ದಾನೆ ಈ ದರಿದ್ರವಾದ ಪ್ರಿನ್ಸಿಪಲ್ಲು.
ಇನ್ನೊಂದ್ ಕಡೆಯಲ್ಲಿ ನಮ್ಮ ಬಂಟಿ ತುಂಬಾನೇ ಬೇಜಾರಾಗಿ ಒಂದು ಜಾಗದಲ್ಲಿ ಕುಳಿತಿರ್ತಾ ಇದೆ. ಯಾಕಂದ್ರೆ ನಮ್ಮ ವೆನಸ್ಡೇ ಆಡಮ್ಸ್ ನನ್ನ ಸೀಕ್ರೆಟ್ ಆದ ವಿಷಯಗಳಲ್ಲಿ ತಲೆಯನ್ನ ತೂರ್ಸಿ ಬರ್ಬೇಡ ಅನ್ನೋದಾಗಿ ಬೈದು ಬಿಟ್ಟಿರ್ತಾಳೆ. ಅದಕ್ಕಾಗಿನೇ ಬೇಜಾರಾಗಿ ಕುಳಿತಿರ್ತಾ ಇದೆ. ಇದನ್ನ ನೋಡುವ ನಮ್ಮ ಆನೆಟ್ ಅಲ್ಲಿಗೆ ಬಂದು, ನೀನು ಚಿಂತೆಯನ್ನ ಮಾಡ್ಬೇಡ, ನಿನಗಾಗಿ ನಾನಿರ್ತಾ ಇದ್ದೀನಿ ಅಲ್ವಾ, ಬಾ ನಿನ್ಗಾಗಿ ಒಂದು ಮನೆಯನ್ನುವೇ ಕಟ್ಟಿರ್ತಾ ಇದ್ದೀನಿ ಅನ್ನೋದಾಗಿ ತುಂಬಾನೇ ಕ್ಯೂಟ್ ಆಗಿ ಕಟ್ಟಿರುವ ಒಂದು ಪುಟ್ಟದಾದ ಮನೆಯನ್ನ ನಮ್ಮ ಬಂಟಿಗಾಗಿ ಗಿಫ್ಟ್ ಅನ್ನ ಮಾಡ್ತಾಳೆ. ಇನ್ನೊಂದ್ ಕಡೆಯಲ್ಲಿ ನಮ್ಮ ವೆನಸ್ಡೇ ಆಡಮ್ಸ್ಗೆ ಮ್ಯೂಸಿಕ್ ಅಂದ್ರೆ ಇಷ್ಟ ಅಲ್ವಾ, ಸೊ ಮ್ಯೂಸಿಕ್ ರೂಮ್ಗೆನೆ ಬಂದು ಪಿಟೀಲನ್ನ ಕುಯ್ತಾ ಇದ್ದಾಳೆ. ಆಹಾ, ನನ್ಗೆ ಗೊತ್ತಿರ್ತಾ ಇದೆ ಅದು ಪಿಟೀಲ್ ಅಲ್ಲ ಅಂತ, ಬಟ್ ಆದ್ರೆ ಹೇಳೋದಕ್ಕೆ ಚೆನ್ನಾಗಿದೆ ಅಂತ ಅದನ್ನ ಪಿಟೀಲ್ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಆಮೇಲೆ ಕಮೆಂಟ್ ಅಲ್ಲಿ ಬಂದು ಅದು ಪಿಟೀಲ್ ಅಲ್ಲ ವೈಲಿನು ಹಾಗೆ ಹೀಗೆ ಅಂತ ಕಮೆಂಟ್ ಅನ್ನ ಮಾಡ್ಬೇಡಿ. ಅಂಡ್ ಇದೇ ಟೈಮ್ ನಲ್ಲಿ ತುಂಬಾ ವಿಷಯಗಳನ್ನ ಒಟ್ಟೊಟ್ಟಾಗಿನೇ ತೋರಿಸ್ತಾರೆ. ಅಂದ್ರೆ ನಮ್ಮ ವೆನಸ್ಡೇ ಆಡಮ್ಸ್ ಮ್ಯೂಸಿಕ್ ನಲ್ಲಿ ಬ್ಯುಸಿ ಆಗಿರ್ತಾ ಇದ್ದಾಳೆ. ಇನ್ನು ನಮ್ಮ ಬ್ಲಾಕ್ ಆಂಟಿ ಯಾವ್ದೋ ಒಂದು ಬುಕ್ ಅನ್ನ ಡೀಪ್ ಆಗಿನೇ ನೋಡ್ತಾ ಇದ್ದಾಳೆ. ನಮ್ಮ ಬಂಟಿಗೂ ಕೂಡ ಒಂದು ಕ್ಯೂಟ್ ಆಗಿರುವ ಮನೆ ಸಿಕ್ಕಿರೋದ್ರಿಂದ ತುಂಬಾನೇ ಹ್ಯಾಪಿ ಆಗಿರ್ತಾ ಇದೆ. ಇನ್ನೊಂದ್ ಕಡೆಯಲ್ಲಿ ಯಾರೋ ನಮ್ಗೆ ಗೊತ್ತಿಲ್ಲದೆ ಇರುವ ವ್ಯಕ್ತಿ ನಮ್ಮ ವೆನಸ್ಡೇ ಆಡಮ್ಸ್ ಅವಳ ಕಥೆಯನ್ನ ಮುಗಿಸೋದಿಕ್ಕಾಗಿ ಒಂದು ಬಾಣವನ್ನ ಎಸ್ತಿರ್ತಾ ಇದ್ರು ಅಲ್ವಾ, ಆ ವ್ಯಕ್ತಿ ಇವಾಗ ನಮ್ಮ ಆಡಮ್ಸ್ ಅವಳ ಫೋಟೋದಲ್ಲಿ ಅವಳ ಕಣ್ಣುಗಳನ್ನೆಲ್ಲ ಕಿತ್ತಾಕಿ ಏನನ್ನೋ ರೆಡಿಯನ್ನ ಮಾಡ್ತಾ ಇದ್ದಾರೆ. ಇವಾಗ ನಮ್ಮ ವೆನಸ್ಡೇ ಆಡಮ್ಸ್ ಮ್ಯೂಸಿಕ್ ಅನ್ನ ಬಾರಿಸ್ತಾ ಇದ್ಲು ಅಲ್ವಾ, ಹೊಸ ಕ್ಯಾರೆಕ್ಟರ್ ಆಗಿರ್ತಾ ಇರುವ ಮ್ಯೂಸಿಕ್ ಟೀಚರ್ ಅಲ್ಲಿಗೆ ಎಂಟ್ರಿಯನ್ನ ಕೊಡ್ತಾರೆ. ಅಂಡ್ ಅಲ್ಲಿಗೆ ಬಂದು ಏನನ್ನ ಹೇಳ್ತಾರೆ ಅಂದ್ರೆ, ನೀನು ಮ್ಯೂಸಿಕ್ ಅನ್ನೇನೋ ಬಾರಿಸ್ತಾ ಇದ್ಯಾ, ಬಟ್ ಆದ್ರೆ ಮ್ಯೂಸಿಕ್ ಅನ್ನ ಮನಸ್ಸಿನಿಂದ ಭಾವನೆಗಳ ಜೊತೆಯಾಗಿ ಪ್ಲೇ ಅನ್ನ ಮಾಡ್ಬೇಕು ಅನ್ನೋದಾಗಿ ಹೇಳ್ತಾರೆ. ಇಂಥ ಬುದ್ಧಿ ಮಾತುಗಳೆಲ್ಲ ನಮ್ಮ ವೆನಸ್ಡೇ ಆಡಮ್ಸ್ಗೆ ಕೇಳೋದಿಕ್ಕೆ ಇಷ್ಟವಾಗುತ್ತಾ? ಸೊ ನನ್ನಿಷ್ಟ, ನನ್ಗೆ ಬೇಕಾದಾಗೆ ನಾನು ಬಾರಿಸ್ಕೊಳ್ತೀನಿ, ನಿನ್ಗೇನೋ ಪ್ರಾಬ್ಲಮ್ ಅನ್ನೋದಾಗಿ ಉಲ್ಟಾ ಸೀದಾ ಮಾತಾಡಿ ಆ ಜಾಗದಿಂದ ಎದ್ದೋಗ್ಬಿಡ್ತಾಳೆ. ಇಲ್ಲಿಗೆ ಸೀನನ್ನ ಕಟ್ ಮಾಡಿ ಇವತ್ತು ಫಂಕ್ಷನ್ ಇರ್ತಾ ಇರೋದ್ರಿಂದ ಆ ಫೈರ್ ಕ್ಯಾಂಪ್ ಅನ್ನ ಮಾಡೋದಿಕ್ಕಾಗಿ ಎಲ್ಲವನ್ನ ರೆಡಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಅಂಡ್ ನಮ್ಮ ಪ್ರಿನ್ಸಿಪಲ್ಲೇ ಮುಂದೆ ನಿಂತು ಎಲ್ಲ ವಿಷಯವನ್ನ ರೆಡಿಯನ್ನ ಮಾಡಿಸ್ತಾ ಇದ್ದಾನೆ. ಹಾಗೆ ಅಲ್ಲಿಗೆ ನಮ್ಮ ಬ್ಲಾಕ್ ಆಂಟಿ ಕೂಡ ಬರ್ಬೇಕಾದ್ರೆ, ನೋಡಿ ಮೇಡಮ್, ನಮ್ಮ ಎಲ್ಲ ಮಕ್ಕಳುವೆ ತುಂಬಾನೇ ಟ್ಯಾಲೆಂಟೆಡ್, ಒಂದ್ ವೇಳೆ ನಮ್ಮ ಸ್ಕೂಲಿಗೆ ಇನ್ನಷ್ಟು ಫಂಡಿಂಗ್ ಸಿಕ್ಕಿದ್ರೆ ಖಂಡಿತ ಇವರ ಪವರ್ಸ್ ಗಳನ್ನ ಇನ್ನಷ್ಟು ಎನ್ಹಾನ್ಸ್ ಅನ್ನ ಮಾಡಬಹುದು, ಆದ್ರಿಂದ ನಮ್ಮ ಸ್ಕೂಲ್ಗೆ ಇನ್ನವೇ ಫಂಡಿಂಗ್ ಬೇಕು ಅನ್ನೋದಾಗಿ ಕೇಳಿಕೊಳ್ತಾನೆ. ನಂತರ ನಮ್ಮ ಬಿಯಾಂಕಾ ಅವಳನ್ನವೇ ಕೂಡ ಕರೆದು ಅವಳನ್ನ ಇಂಟ್ರೊಡ್ಯೂಸ್ ಅನ್ನ ಮಾಡಿಕೊಡ್ತಾನೆ. ನೆಕ್ಸ್ಟ್ ಇಲ್ಲಿಗೆ ಸೀನ್ ಅನ್ನ ಕಟ್ ಮಾಡಿ ನಮ್ಮ ವೆನಸ್ಡೇ ಮತ್ತೆ ಆನೆಟ್ ಅನ್ನ ತೋರಿಸ್ತಾರೆ. ನಮ್ಮ ವೆನಸ್ಡೇಗೆ ಝೇವಿಯರ್ ಅನ್ನುವ ಒಂದು ಹುಡುಗ ಲೆಟರ್ ಅನ್ನ ಬರೆದು ಕೊರಿಯರ್ ಮಾಡಿರ್ತಾ ಇದ್ದಾನೆ. ಅದನ್ನ ಓದುವ ನಮ್ಮ ಆನೆಟು ಅವನು ನಿನ್ಗೆ ಫೋನ್ ಅನ್ನ ಮಾಡಿರ್ತಾ ಇದ್ದಾನಂತೆ, ನೀನು ಪಿಕ್ ಅನ್ನ ಮಾಡಿಲ್ವಾ ಅನ್ನೋದಾಗಿ ಕೇಳ್ಬೇಕಾದ್ರೆ ನಮ್ಮ ವೆನಸ್ಡೇ ಆಡಮ್ಸು ಅವನು ಕೊಟ್ಟಿರುವ ಫೋನ್ ಅನ್ನ ಕುದಿಯುವ ನೀರ್ನ ಒಳಗಡೆಗೆ ಬಿಸಾಡಿರ್ತಾಳೆ. ಆಕ್ಚುಲ್ ಆಗಿ ಹೇಳ್ಬೇಕು ಅಂದ್ರೆ ಈ ಝೇವಿಯರ್ನ ಬಗ್ಗೆ ಹಿಂದಿನ ಸೀಸನ್ ನಲ್ಲಿ ಇವನೇನೆ ದೊಡ್ಡ ಮಾಸ್ಟರ್ ಅನ್ನೋ ಹಾಗೆ ತೋರ್ಸಿರ್ತಾರೆ. ಸೊ ಇವಾಗ ಅವನ ಜೊತೆಯಾಗಿ ಯಾವ್ದೋ ಘಟನೆ ನಡೆದಿರ್ತಾ ಇರೋದ್ರಿಂದ ಅವನು ನ್ಯೂಯಾರ್ಕ್ ನಲ್ಲೇ ಬೇರೆ ಯಾವ್ದೋ ಸ್ಕೂಲಿಗೆ ಜಾಯ್ನ್ ಆಗಿರ್ತಾ ಇದ್ದಾನೆ. ಇದೇ ರೀತಿಯಾಗಿ ಇರ್ತಾ ಇರ್ಬೇಕಾದ್ರೆ ನಮ್ಮ ವೆನಸ್ಡೇ ಆಡಮ್ಸ್ ಒಂದು ಬುಕ್ ಅನ್ನ ಬರೆದು ಪಬ್ಲಿಷ್ ಅನ್ನ ಮಾಡ್ಬೇಕು ಅನ್ಕೊಂಡಿದ್ಲು ಅಲ್ವಾ, ಅದು ಎಲ್ಲೂನುವೆ ಕಾಣಿಸ್ತಾನೆ ಇಲ್ಲ, ಯಾರೋ ಕದ್ಬಿಟ್ಟಿದ್ದಾರೆ ಅನ್ನೋದು ಗೊತ್ತಾಗ್ಲಿಕ್ಕೆ ಬರುತ್ತೆ. ಸೊ ನಮ್ಮ ವೆನಸ್ಡೇ ಆಡಮ್ಸ್ ನಮ್ಗೆ ಆ ಬುಕ್ಕು ಬೇಕೇ ಬೇಕು ಅನ್ನೋದಾಗಿ ಹುಡಿಕೊಂಡು ಬರ್ತಾಳೆ. ಈ ಕಡೆ ನೋಡಿದ್ರೆ ಆ ಫಂಕ್ಷನ್ ಅನ್ನ ಶುರು ಮಾಡ್ಕೊಳ್ತಾ ಇದ್ದಾರೆ. ನಮ್ಮ ಪಕ್ಸ್ಲಿ ಅವನ ರೂಮೇಟ್ ಆಗಿರ್ತಾ ಇರುವ ಯೂಜಿನ ಹತ್ರವಾಗಿ, ಲೋ ಮಚ್ಚ, ನಾವು ಒಂದು ಸ್ಟೋರಿಯನ್ನ ಕೇಳಿದ್ವಿ ಅಲ್ವಾ, ಅವನ ಹಾರ್ಟ್ ಬೀಟು ಇನ್ನವೇ ಹೊಡ್ಕೊಳ್ತಾ ಇದೆಯಾ ಇಲ್ವಾ ಚೆಕ್ ಮಾಡಿ ಬರೋಣ, ಆ ಜಾಗಕ್ಕೆ ಹೋಗಿ ಬರೋಣ ಬಾರು ಅನ್ನೋದಾಗಿ ಕರೀತಾ ಇದ್ದಾನೆ. ಇನ್ನೊಂದ್ ಕಡೆಯಲ್ಲಿ ನಮ್ಮ ವೆನಸ್ಡೇ ಅವಳ ಬುಕ್ಕನ್ನ ಹುಡುಕಿ ಬರ್ಬೇಕಾದ್ರೆ ಏನ್ ಮಾಡೋದು ಅಂತ ಗೊತ್ತಾಗ್ದಿರಾ ಅವಳ ಜೇಬಿನ ಒಳಗಡೆಗೆ ಕೈಯನ್ನ ಹಾಕ್ಬೇಕಾದ್ರೆ ಅವಳ ಕೈ ಕಟ್ಟಾಗಿ ರಕ್ತವೆಲ್ಲ ಚೋಡ್ತಾ ಇದೆ. ಏನಿದು ಅಂತ ಓಪನ್ ಮಾಡಿ ನೋಡ್ಬೇಕಾದ್ರೆ ಯಾವುದೋ ಒಂದು ಲೆಟರಿಗೆ ತುಂಬಾನೇ ಬ್ಲೇಡ್ ಗಳನ್ನ ಕಚ್ಚಿಸಿ ಮಡಗಿರ್ತಾರೆ. ಆದ್ರೂ ಪರವಾಗಿಲ್ಲ ಓದೋಣ ಅನ್ನೋದಾಗಿ ಆ ಲೆಟರ್ ಅನ್ನ ಓದ್ಬೇಕಾದ್ರೆ ಇವಳು ಬರ್ದಿರ್ತಾ ಇರುವ ಬುಕ್ ಅನ್ನ ಬೆಂಕಿಯನ್ನ ಕಚ್ಚಿಸೋದಿಕ್ಕಾಗಿ ಕೊಟ್ಟಿಗೆಗಳನ್ನ ರೆಡಿ ಮಾಡಿ ಮಡಗಿರ್ತಾ ಇದ್ದಾರೆ ಅಲ್ವಾ, ಅದ್ರ ಒಳಗಡೆನೆ ಬಚ್ಚಿ ಮಡಗಿದೀವಿ ಅನ್ನೋದಾಗಿ ಬರ್ದಿದ್ದಾರೆ. ಅಷ್ಟೇ ಇದನ್ನ ಓದುವ ನಮ್ಮ ಆಡಮ್ಸು ಅಲ್ಲಿ ಇರ್ತಾ ಇರೋ ಕೋಲುಗಳನ್ನ ಎತ್ತಿ ಬಿಸಾಡಿ ಆ ಬುಕ್ಕನ್ನ ತರೋದಿಕ್ಕಾಗಿ ಟ್ರೈ ಅನ್ನ ಮಾಡ್ತಾ ಇದ್ದಾಳೆ. ಈ ಕಡೆ ನಮ್ಮ ಆನೆಟು ಬರ್ತಾ ಇರ್ಬೇಕಾದ್ರೆ ದಾರಿ ಮಧ್ಯದಲ್ಲಿ ಏಜಕ್ಸ್ ಅಲ್ಲಿಗೆ ಬಂದು, 2 ದಿನಗಳಿಂದ ನಿನ್ನನ್ನ ಹುಡುಕ್ತಾನೆ ಇದ್ದೀನಿ, ಬಟ್ ಆದ್ರೆ ನನ್ನನ್ನ ಯಾಕೆ ಇಷ್ಟೊಂದು ಇಗ್ನೋರ್ ಮಾಡ್ತಾ ಇದೀಯ ಅನ್ನೋದಾಗಿ ಕ್ವಶನ್ ಅನ್ನ ಮಾಡ್ತಾ ಇದ್ದಾನೆ. ಬಟ್ ಆದ್ರೆ ಅದೇ ಟೈಮಿಗೆ ಡೂನೋ ಅನ್ನುವ ಮತ್ತೊಂದು ಹುಡುಗ ಅಲ್ಲಿಗೆ ಬರ್ತಾನೆ. ಅಂಡ್ ಆ ಡೂನೋ ಅನ್ನೋನು ಬೇರೆ ಯಾರಿವೇ ಅಲ್ಲ, ನಮ್ಮ ಆನೆಟ್ ಅವಳಿಗೆ ಹೊಸದಾಗಿ ಆಗಿರ್ತಾ ಇರುವ ಕ್ರಶ್ ಹುಡುಗ. ಅಲ್ಲದೆ ಅವನ ಹತ್ರನೇ ಕೂಡ ಉಲ್ಫಾಗಿ ಚೇಂಜ್ ಆಗುವ ಪವರೇ ಇದ್ದಿರ್ತಾ ಇದೆ. ನಂತರ ಈ ಕಡೆ ನಮ್ಮ ಪ್ರಿನ್ಸಿಪಲ್ ಎಲ್ಲರವೇ ಸೇರ್ಕೊಂಡು ಒಂದು ಆಂಥಮ್ ಅನ್ನ ಆಡಿ ಕೊನೆಗುವೆ ಫೈರ್ ಅನ್ನ ಕಚ್ಚಿಸೋದಿಕ್ಕೆ ರೆಡಿ ಆಗ್ತಾರೆ. ಈ ಕಡೆ ನಮ್ಮ ಆಡಮ್ಸ್ ಕೂಡ ಮರದ ಒಳಗಡೆಗೆನೆ ಬಂದು ಫೈನಲಿ ನಮ್ಮ ಬುಕ್ಕು ಯಾವ ಜಾಗದಲ್ಲಿ ಇದೆ ಅನ್ನೋದನ್ನ ತಿಳ್ಕೊಂಡು ಆ ಮರದ ಒಳಗಡೆಯಿಂದಾನೆ ಮೇಲಕ್ಕೆ ಬರೋದಿಕ್ಕೆ ಟ್ರೈ ಅನ್ನ ಮಾಡ್ತಾ ಇದ್ದಾಳೆ. ಈ ಕಡೆ ನಮ್ಮ ಪ್ರಿನ್ಸಿಪಲ್ ಒಂದು ದೊಡ್ಡದಾಗಿನೇ ಸ್ಪೀಚ್ ಅನ್ನ ಕೊಟ್ಟು ಅಲ್ಲಿ ರೆಡಿ ಮಾಡಿ ಮಡಗಿರ್ತಾ ಇರುವ ಸ್ಟ್ಯಾಚುವಿಗೆ ಬೆಂಕಿಯನ್ನ ಕಚ್ಚಿಸಿ ಬಿಡ್ತಾನೆ. ಅಂದ್ರೆ ಈ ಫೈರ್ ಫ್ಲೈನ ಜೊತೆಗೇನೆ ಇವರ ಸ್ಕೂಲಿನ ಜರ್ನಿ ಮತ್ತೊಮ್ಮೆ ಹೊಸದಾಗಿ ಶುರುವಾಗ್ತಾ ಇದೆ ಅನ್ನೋದಾಗಿ ಈ ಫಂಕ್ಷನ್ ಅನ್ನ ಅರೇಂಜ್ ಮಾಡಿ ಮಡಗಿರ್ತಾ ಇದ್ದಾರೆ. ನಂತರ ಫೈರ್ ಎಲ್ಲ ಜೋರಾಗಿ ಕಚ್ಕೊಂಡು ಉರಿಯೋದಿಕ್ಕೆ ಶುರುವಾಗುತ್ತೆ. ಇದನ್ನ ನೋಡುವ ನಮ್ಮ ಆನೆಟು ಪ್ರಿನ್ಸಿಪಲ್ ನ ಹತ್ರಕ್ಕಾಗಿನೇ ಓಡಿ ಬಂದು, ಅರೆ ಬೆಂಕಿಯನ್ನ ಕಚ್ಚಿಸ್ಬೇಡಿ, ಇನ್ನವೇ ವೇಟ್ ಮಾಡಿ, ನಮ್ಮ ಆಡಮ್ಸ್ ಒಳಗಡೆ ಸಿಕ್ಕಾಕೊಂಡಿದ್ದಾಳೆ ಅನ್ನೋದಾಗಿ ಜೋರಾಗಿನೇ ಅವರ ಹತ್ರ ಕೇಳ್ಕೋಬೇಕಾದ್ರೆ ನಮ್ಮ ಆಡಮ್ಸು ತುಂಬಾನೇ ಕಷ್ಟವನ್ನ ಪಟ್ಟು ಸರಿಯಾದ ಟೈಮಿಗೆ ಹೊರಗಡೆಗೆನೆ ಬಂದ್ಬಿಟ್ಟಿದ್ದಾಳೆ. ಸೊ ಬೆಂಕಿಯೆಲ್ಲ ಕಚ್ಕೊಂಡಿರುವ ಬುಕ್ಕನ್ನ ಹಿಡ್ಕೊಂಡು ಆ ಫಂಕ್ಷನ್ಗೆನೆ ಡೈರೆಕ್ಟ್ ಆಗಿ ಎಂಟ್ರಿಯನ್ನ ಕೊಡ್ತಾಳೆ ನಮ್ಮ ಆಡಮ್ಸು. ಇದನ್ನ ನೋಡುವ ನಮ್ಮ ಪ್ರಿನ್ಸಿಪಲ್ ನಮ್ಮ ಕಾಲೇಜಿನ ಹೀರೋವಾಗಿರ್ತಾ ಇರುವ ಆಡಮ್ಸು ಕೊನೆಗೆ ಬಂದ್ಬಿಟ್ರು ಅನ್ನೋದಾಗಿ ತುಂಬಾನೇ ಅಪ್ರಿಶಿಯೇಟ್ ಅನ್ನ ಮಾಡ್ತಾನೆ. ನೆಕ್ಸ್ಟ್ ಅವನು ನಮ್ಮ ವೆನಸ್ಡೇ ಆಡಮ್ಸ್ ನ ಒಂದು ವಿಚಿತ್ರವಾದ ಪೇಂಟಿಂಗ್ ಅನ್ನವೇ ಮಾಡಿ ಮಡಗಿರ್ತಾ ಇದ್ದಾನೆ. ನೆಕ್ಸ್ಟ್ ಅದ್ರ ಮೇಲೆ ಹೊದಿಸಿರ್ತಾ ಇರುವ ಸ್ಕ್ರೀನ್ ಅನ್ನವೇ ತೆಗಿತಾನೆ. ನಂತರ ನಮ್ಮ ಕಾಲೇಜಿನ ಸ್ಟೂಡೆಂಟ್ ಗಳಿಗೆ ಮೋಟಿವೇಶನ್ ಅನ್ನ ಮಾಡು ಅನ್ನೋದಾಗಿ ಮೈಕನ್ನ ಅವಳ ಕೈಗೆ ಕೊಡ್ಬೇಕಾದ್ರೆ ಸ್ಟಾರ್ಟಿಂಗ್ ನಲ್ಲಿ 2 ನಿಮಿಷ ಸಖತ್ತಾಗಿನೇ ಸ್ಪೀಚ್ ಅನ್ನ ಕೊಡ್ತಾಳೆ. ನಮ್ಮ ಸ್ಕೂಲ್ಗೆ ಏನಾದ್ರೂ ಪ್ರಾಬ್ಲಮ್ ಬಂದ್ರೆ, ಯಾರಾದ್ರೂ ಸಮಸ್ಯೆಯನ್ನ ಮಾಡೋಕ್ ಬಂದ್ರೆ ಖಂಡಿತ ಅವರಿಗೆ ಭೂತವನ್ನ ಬಿಡಿಸಿ ಅವರ ಖಾತೆಯನ್ನ ಮುಗಿಸಿ ಹಾಕ್ತೀನಿ ಅನ್ನೋದಾಗಿನೇ ಹೇಳ್ತಾಳೆ. ನೆಕ್ಸ್ಟ್ ಕಹಾನಿ ಮೇ ಟ್ವಿಸ್ಟ್ ಅನ್ನೋ ಹಾಗೆ, ಹಾಗಂತ ನನ್ಗೆ ಯಾವ್ದೇ ರೀತಿ ಪಬ್ಲಿಸಿಟಿನವೇ ಬೇಡ, ಏನುವೇ ಬೇಡ, ನಾನು ನಿಮ್ಗೋಸ್ಕರ ಇದನ್ನೆಲ್ಲ ಮಾಡ್ತೀನಿ ಅಂದ್ರೆ ನೀವೆಲ್ಲರುವೇ ಮೂರ್ಖರು, ನಾನು ನನ್ಗೆ ಬೇಕಾದನ್ನೇ ಮಾಡ್ತೀನಿ, ನನ್ಗೋಸ್ಕರ ಮಾಡ್ತೀನಿ ಅಷ್ಟೇ. ಒಂದ್ ವೇಳೆ ಇದೇ ರೀತಿ ಪಬ್ಲಿಸಿಟಿಯನ್ನ ಕೊಡೋದಿಕ್ಕೆ ನೋಡಿದ್ರೆ ಎಲ್ಲರಿಗೂ ಬೆಂಕಿಯನ್ನ ಕೊಚ್ಚಿಸಿ ಬೂದಿಯನ್ನ ಮಾಡ್ಬಿಡ್ತೀನಿ. ಅಷ್ಟೇ ಯಾಕೆ, ನನ್ಗೆ ಯಾವ್ದಾದ್ರೂ ಸಿಂಹಾಸನವನ್ನ ತಂದು ಕೊಟ್ರವೇ ಕೂಡ ಅದ್ರ ಮೇಲೆ ನಾನು ಕುತ್ಕೊಳ್ಳೋದಿಲ್ಲ, ಬದಲಾಗಿ ಬೆಂಕಿಯನ್ನು ಹೊಚ್ಚಿಸ್ಬಿಡ್ತೀನಿ ಅನ್ನೋದಾಗಿ ಹೇಳ್ತಾಳೆ. ಬೇಕಂದ್ರೆ ನಿಮ್ಗೆ ಸ್ಯಾಂಪಲ್ ತೋರಿಸ್ತೀನಿ ನೋಡಿ ಅನ್ನೋದಾಗಿನೇ ಒಂದು ಬೆಂಕಿಯ ಸ್ಟಿಕ್ ಅನ್ನ ತಗೊಂಡು ನಮ್ಮ ಪ್ರಿನ್ಸಿಪಲ್ ಡ್ರಾಯಿಂಗ್ ಅನ್ನ ಮಾಡಿದಾನೆ ಅಲ್ವಾ, ಆ ಡ್ರಾಯಿಂಗಿಗೆ ಬೆಂಕಿಯನ್ನ ಕಚ್ಚಿಸಿ ಪೂರ್ತಿಯಾಗಿ ಬೇಯಿಸಿ ಬಿಡ್ತಾಳೆ. ನೆಕ್ಸ್ಟ್ ಡೈರೆಕ್ಟ್ ಆಗಿ ಅವಳ ರೂಮ್ ನ ಕಡೆಗೆನೆ ಹೊರಟು ಬರ್ತಾಳೆ. ಇಲ್ಲಿಗೆ ಸೀನನ್ನ ಕಟ್ ಮಾಡಿ ನಮ್ಮ ಪಕ್ಸ್ಲಿಯನ್ನ ತೋರಿಸ್ತಾರೆ. ಇವ್ರೆಲ್ಲ ಫಂಕ್ಷನ್ ಅಲ್ಲಿ ಬ್ಯುಸಿ ಆಗಿರ್ಬೇಕಾದ್ರೆ ಇದೇ ಗ್ಯಾಪ್ ಅನ್ನ ಯೂಸ್ ಮಾಡ್ಕೊಂಡು ಅದೇ ಒಂದು ಮರದ ಹತ್ರ ಹಾರ್ಟ್ ಬೀಟ್ ಅನ್ನ ಕೇಳಿಸ್ಕೊಳ್ಬಹುದು ಅಂತ ಸ್ಟೋರಿ ಹೇಳಿರ್ತಾ ಇದ್ದ ಅಲ್ವಾ, ಅದೇ ಜಾಗವನ್ನ ಹುಡಿಕೊಂಡು ಬಂದ್ಬಿಟ್ಟಿರ್ತಾ ಇದ್ದಾನೆ. ನಂತರ ಅದೇ ರೀತಿಯಾಗಿನೇ ಒಂದು ಮರಕ್ಕೆ ಕಿವಿಯನ್ನ ಕೊಟ್ಟು ಕೇಳ್ಬೇಕಾದ್ರೆ ಮೇ ಬಿ ಆ ಮರದ ಒಳಗಡೆ ಕಾಗೆ ಇತ್ತು ಅನ್ಸುತ್ತೆ, ಬಂದು ಅಟ್ಯಾಕ್ ಅನ್ನ ಮಾಡ್ಬಿಡುತ್ತೆ. ಸೊ ಭಯವನ್ನ ಪಟ್ಕೊಂಡು ಕೆಳಗಡೆಗೆ ಬೀಳ್ಬೇಕಾದ್ರೆ ಇವನ ಒಳಗಡೆ ಇರ್ತಾ ಇರುವ ಎಲೆಕ್ಟ್ರಿಕ್ ಪವರ್ ನೆಲಕ್ಕೆನೆ ಶಾರ್ಕ್ ಆಗುತ್ತೆ. ಅಷ್ಟೇ ಆದ್ರೂ ನೆಕ್ಸ್ಟ್ ಸೆಕೆಂಡ್ ಆ ಮರದ ಕೆಳಗಡೆ ಒಂದು ಬಾಡಿಯನ್ನ ಭೂತಾಕಿ ಮಡಗಿದ್ದಾರೆ ಅಂತ ಹೇಳಿರ್ತಾ ಇದ್ರು ಅಲ್ವಾ, ಆ ಬಾಡಿಗೆ ಇವನ ಎನರ್ಜಿ ಲಿಂಕ್ ಆಗ್ಬಿಟ್ಟು ಝೋಂಬಿಯ ರೀತಿಯಾಗಿ ಹೊರಗಡೆಗೆ ಎಂಟ್ರಿಯನ್ನ ಕೊಡುತ್ತೆ. ಅದನ್ನ ನೋಡುವ ನಮಗೇನೆ ಭಯವಾಗ್ತಾ ಇದೆ. ಬಟ್ ಆದ್ರೆ ನಮ್ಮ ಪಕ್ಸ್ಲಿಗೆ ಯಾವ್ದೇ ರೀತಿ ಭಯವಾಗ್ದಿರಾ ನಮ್ಮ ಜೊತೆಯಾಗಿ ಇರೋದಿಕ್ಕೆ ಒಂದು ಪೆಟ್ಟು ಸಿಕ್ಬಿಡ್ತು ಅನ್ನೋದಾಗಿ ಹ್ಯಾಪಿ ಆಗ್ತಾನೆ. ಇನ್ನೊಂದ್ ಕಡೆ ನಮ್ಮ ವೆನಸ್ಡೇ ಆಡಮ್ಸ್ ಕೋಪ ಮಾಡ್ಕೊಂಡು ಅವಳ ರೂಮ್ ಕಡೆಗೆ ಬರ್ತಾ ಇದ್ಲು ಅಲ್ವಾ, ಸೊ ನಮ್ಮ ಆನೆಟು ನಿಂತ್ಕೋ ವೆನಸ್ಡೇ ಅನ್ನೋದಾಗಿ ಅವಳ ಭುಜದ ಮೇಲೆ ಕೈ ಮಡಗ್ಬೇಕಾದ್ರೆ ನಮ್ಮ ವೆನಸ್ಡೇಗೆ ಯಾವ್ದೋ ಒಂದು ವಿಜುವಲ್ ಕಾಣೋದಿಕ್ಕೆ ಶುರುವಾಗುತ್ತೆ. ಅಂಡ್ ನಮ್ಮ ವೆನಸ್ಡೇ ಡೈರೆಕ್ಟ್ ಆಗಿ ಆ ವಿಜುವಲ್ ನ ಒಳಗಡೆಗೆನೆ ಬಂದಿರ್ತಾ ಇದ್ದಾಳೆ. ಸ್ಮಶಾನದ ಒಂದು ಜಾಗದಲ್ಲಿ ನಮ್ಮ ಆನೆಟ್ ಅವಳ ಸಮಾಧಿ ಕೂಡ ತೋರಿಸ್ತಾರೆ. ಏನಿದು ನಮ್ಮ ಆನೆಟ್ ಅವಳು ಹೇಗೆ ಸತ್ತೋದ್ಲು ಅಂತ ಶಾಕ್ ಅಲ್ಲಿ ನೋಡ್ಬೇಕಾದ್ರೆ ಒಂದು ಕಾಗೆ ಅಲ್ಲಿಗೆ ಬಂದು ಆನೆಟ್ ಅವಳ ಸಾವಿಗೆ ನೀನೇನೆ ಕಾರಣ ಅನ್ನೋದಾಗಿ ಹೇಳ್ತಾ ಇದೆ. ಹಾಗೆ ನಮ್ಮ ಆನೆಟ್ ಅವಳ ಆತ್ಮ ಕೂಡ ಅಲ್ಲಿಗೆ ಬಂದು ನನ್ನ ಸಾವಿಗೆ ನೀನೇ ಕಾರಣ ಅನ್ನೋದಾಗಿನೇ ಹೇಳ್ತಾ ಇದೆ. ಈ ಕಡೆ ಪ್ರೆಸೆಂಟ್ ನಲ್ಲಿ ನಮ್ಮ ಆನೆಟ್ ಮತ್ತೆ ಬ್ಲಾಕ್ ಆಂಟಿ ಇಬ್ಬರುವೇ ಸೇರ್ಕೊಂಡು ನಮ್ಮ ವೆನಸ್ಡೇನ ಎಚ್ಚರ ಮಾಡೋದಿಕ್ಕೆ ಟ್ರೈ ಅನ್ನ ಮಾಡ್ತಾ ಇದ್ದಾರೆ. ಅಂಡ್ ಇಲ್ಲಿಗೆ ಸೀಸನ್ 1 ನ ಮೊದಲನೇ ಎಪಿಸೋಡ್ ಎಂಡ್ ಆಗುತ್ತೆ. ಗೈಸ್, ಇಲ್ಲಿಗೆ ಆಟ ಮುಗ್ದಿರ್ತಾ ಇಲ್ಲ, ಅಸಲಿಯಾಗಿರುವ ಆಟ ಇಲ್ಲಿಂದ ಶುರುವಾಗುತ್ತೆ. ಅದನ್ನ ಆದಷ್ಟು ಬೇಗ ನೀವು ನೋಡ್ಬೇಕು ಅಂದ್ರೆ ಫಟಾಫಟ್ ಅಂತ ಕಮೆಂಟ್ ಸೆಕ್ಷನ್ಗೆ ಹೋಗಿ ಪಾರ್ಟ್ 2 ಅಂತ ಕಮೆಂಟ್ ಅನ್ನ ಮಾಡ್ಬಿಡಿ. ಹಾಗೆ ಅದ್ರ ಪಕ್ಕದಲ್ಲಿರುವ ಹೈಪ್ ಅನ್ನುವ ಒಂದು ಬಟನ್ ಅನ್ನ ಪ್ರೆಸ್ ಮಾಡಿ. ಇದ್ರಿಂದ ನಮ್ಮ ವಿಡಿಯೋ ಇನ್ನವೇ ಹೆಚ್ಚು ಜನರಿಗೆ ಶೇರ್ ಆಗುತ್ತೆ. ಸೊ ಪಾರ್ಟ್ 2 ಅನ್ನ ಆದಷ್ಟು ಬೇಗ ಅಪ್ಲೋಡ್ ಅನ್ನ ಮಾಡ್ತೀನಿ. ಅದು ಮಿಸ್ ಆಗ್ದಿರ ನೋಟಿಫಿಕೇಶನ್ ನ ಮೂಲಕ ಬರ್ಬೇಕು ಅಂದ್ರೆ ಮಿಸ್ ಮಾಡ್ದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡ್ಕೊಳ್ಳಿ. ಎಲ್ಲಾ ಪಾರ್ಟ್ಗಳನ್ನ ಒಂದೇ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಅನ್ನ ಮಾಡಬಹುದು. ಬಟ್ ಆದ್ರೆ ಪ್ರತಿಯೊಂದು ಸೀನ್ ಕೂಡ ನಿಮ್ಗೆ ಎಕ್ಸ್ಪೀರಿಯನ್ಸ್ ಮಾಡಿಸ್ಬೇಕು ಅನ್ನೋದು ನಮ್ಮ ಗುರಿಯಾಗಿರ್ತಾ ಇದೆ. ಆದ್ರಿಂದ ವಿಡಿಯೋವನ್ನ ಎಪಿಸೋಡ್ ಬೈ ಎಪಿಸೋಡ್ ಮಾಡಿ ಕೊಡ್ತಾ ಇದ್ದೀನಿ ಅಷ್ಟೇ. ಸರಿ, ಹಾಗಿದ್ರೆ ಮುಂದಿನ ಎಪಿಸೋಡ್ ನಲ್ಲಿ ನಿಮ್ಮನ್ನ ಭೇಟಿಯನ್ನ ಮಾಡ್ತೀನಿ. So thanks for watching guys and take care of yourself.